ನೀವು ಜಾಗ ಕೊಡಿ.
ನಾನು ಜಾಗ ಒಂದು ನಿಮಿಷ ಉಂಡಪ್ಪ.
ಯಾರು ಪಂಚಾಯತಿ ಕಟ್ಟೋರು ಪಂಚಾಯತಿ ಕೇಳಪ್ಪ.
ಎಷ್ಟು ಬೇಕು
ನೀನು ಅಂತೆ ಮರ್ಯಾದೆ ಕೊಟ್ಟು ಮಾತಾಡೋದ್ ಕಲಿ ಫಸ್ಟ್ ಜನಕ್ಕೆ.
ಕಲಿಬೇಕಾಗಿಲ್ಲ ನಾನು. ನೀನು ಫಸ್ಟ್ ನೀನ್ ಅಧಿಕಾರಿ ಆಗಿ ನಿನ್ ಕೆಲಸ ಏನಂತ ಹೇಳು.
ನಾನ್
ಒಂದ್ ನಿಮಿಷ ನಮ್ಮಣ್ಣ ನಾನು ಹೇಳಿದ್ ಕೇಳಿ, ನಮ್ಮನ್ನ ಹೇಳಿ ಒಂದ್ ನಿಮಿಷ ಹೇಳ್ಬಿಟ್ಟು ನಾನು ಹೇಳೋದ್ ಕೇಳಿ.
ಆಯ್ತು, ನಮ್ಮ ಅಣ್ಣ ಮಾತಾಡ್ತಾರೆ, ಏನು ಮಾತಾಡಿ, ನಮ್ಮ ಅಣ್ಣನ ಹೇಳಿ. ಹೌದು, ನಮ್ಮ ಅಣ್ಣನ ಹೇಳಿ.
ಒಂದೇ ಸೆಕೆಂಡ್, ನಿಮಿಷ,
ನಮ್ಮ
ಪಂಚಾಯತಿಯಲ್ಲಿ ಮಾಡಿರೋಂಥದ್ದು ತಪ್ಪೇನಂತ ನಾವು ಕೇಳ್ತಾರಂತದ್ದು.
ಒಂದ್ ನಿಮಿಷ ಕೇಳಿಪ್ಪ. ನೀವು
ನಮ್ಗ
ನೀವು ಅಧ್ಯಕ್ಷ,
ಮೆಂಬರ್ ಅಲ್ವಾ ಸರ್?
ಓದ್ಬೋದಲ್ವಾ?
ಒಂದ್ ನಿಮಿಷ
ನಾವು ಕೇಳಿದ್ರು ಇವಾಗ ಸಾಹೇಬ್ರು ಕೇಳಿದ್ರು
ಓದ್ಬೋದಲ್ವಾ? ಇವಾಗ ಸಾಹೇಬ್ರೆ ಒಂದ್ ಕೆಲಸ ಮಾಡಿ. ಆಯ್ತು,
ಹೇಳ್ಬೇಕು ನೀವು.
ಹೇಳ್ಬೇಕು.
ಪಂಚಾಯತಿ
ವಾಟ್ಸಪ್ ಅಲ್ಲಿ ನಾನು ಬೆಳಗ್ಗೆ ಕಳಿಸ್ತೀನಿ.
ಇಲ್ಲ ಇಲ್ಲ, ನನಗೆ ಕಳಿಸ್ಬೇಡಿ, ಅವನಿಗೂ ಕಳಿಸ್ಬೇಡಿ. ಪಂಚಾಯತಿಲಿ ಕೂತ್ಕೊಂಡು ಕ್ಲಿಯರ್ ಮಾಡ್ತೀವಿ.
ಸರ್, ಇವಾಗ ನಾವು ಹೇಳಿದ್ದೀರಲ್ಲ,
ಬಿಟ್ಬಿಡಿ. ಮಧ್ಯ ಬರಂಗಿದ್ರೆ ಕೇಸ್ ಮಾಡ್ತೀನಿ, ಕೇಳಿಪ್ಪ. ಮಧ್ಯ ಬಂದ್ರೆ ಕೇಸ್ ಮಾಡ್ತೀನಿ, ನಾನು ಮುಲಾಜ್ ನೋಡಲ್ಲ. ಸರ್ವೆ ಆಗೋಗಿದೆ, ನಾನು ಇವತ್ತು ಪಾಯಿಂಟ್ ಹೊಡಿತೀನಿ, ಹೊಡೆದಾಕ್ತೀನಿ. ಕಳ್ಸಂಗಿದ್ರೆ ನೀವು ಖಾಲಿ ಮಾಡಿಸಿ, ಇಲ್ಲ ಅಂದ್ರೆ ಕೇಸ್ ಮಾಡ್ತೀನಿ. ಎರಡರಲ್ಲಿ ಒಂದಪ್ಪ.
ಸರ್ ನಾವು ಮುಂದೇನಿಲ್ಲ ಸರ್, ನಮ್ದು ಓಕೆ, ನಾವು ಬಿಡಕ್ ರೆಡಿ.
ನಿಮ್ ರಿಕ್ವೆಸ್ಟ್ ಎಲ್ಲ ಹೇಳ್ತಾ ಇದೀನಿ, ಜೋರಾಗಿ ಹೇಳಿದ್ರೆ ನಾನು ಆಮೇಲೆ ಬೇರೆ ಮಾತಾಡ್ತೀನಿ.
ನಾವು ಹೇಳ್ಬಿಟ್ಟಿದ್ದೀರಿ 3 ದಿವಸದಲ್ಲ. ನಮ್ದು ಇನ್ನೊಂದು ಮಿಕ್ಕಿತ್ತು ನಾವು ತಗೊಂಡೋಗಿ.
ಆಯ್ತು ಆಯ್ತು. ಯಾರು ಸೇಲ್ ಡೀಡ್ ಮಾಡ್ಕೊಟ್ಟಾರಲ್ಲ, ಎಲ್ಲಿ ಅವೆರಡು ಸೇಲ್ ಡೀಡ್ ತೊಗೊಂಬನ್ನಿ ಆಚೆಗೆ. ಮಾಡಿರೋ ತಪ್ಪು, ಓಣಿ ಜಾಗ ನೀರ್ ತುಂಬ್ಕೊಂಡು ಏನೋ ಒಳಗೆ ಬಂದ್ರೆ ಸತ್ತೋಯ್ತಾರೆ. ಅವಾಗ ಯಾರು ನಾನು ಹೋಯ್ತೀರಾ, ನೀವು ಹೋಯ್ತೀರಾ? ಮತ್ತೆ ಈಗ ನಿಮ್ದು ಏನಾನ ಇದ್ರೆ ದಯಮಾಡಿ ನೀವು ಯಾವ್ದಾನ ಗೌರ್ಮೆಂಟ್ ಲ್ಯಾಂಡ್ ಅಲ್ಲಿ 94 CC provision ಇದ್ರೆ ಹಾಕೊಂಡು ಮಾಡ್ಕೊಳ್ರಿ, ನಂದೇನು ಅಭ್ಯಂತರ ಇಲ್ಲ. ಪ್ರಾವಿಷನ್ ಇದ್ರೆ, ಪ್ರಾವಿಷನ್ ಇಲ್ಲ ಅಂದ್ರೆ ನಾನು ಏನು ಮಾಡಕ್ಕೆ ಬರಲ್ಲ. ಏನಿದೆ ಅದನ್ನ ಮಾಡ್ಕೊಂಡು ಹೋಗಿರಿ ಕಾನೂನುಬದ್ಧವಾಗಿ.
ಏನು ಒಂದು ಎಲ್ಲರೂ ಬಂದ ಮೇಲೆ ಬರ್ತಿದೆ, 11:30 ಬರ್ತಿದೆ, 10:30 ಬರ್ಬೇಕು. ಎಲ್ಲಿದೆ ನೀನು?
PDO ಮೇಲೆ ಬಿಲ್ ಕಲೆಕ್ಟರ್ ಅಲ್ಲ.
ನೀನು ಏನು ಡೈರೆಕ್ಷನ್ ಕೊಟ್ಟಿದ್ದು ಪಂಚಾಯತಿ ಚೇರ್ಮನ್? ಎಲ್ಲಿದ್ದೆ ನೀನು? ಎಲ್ಲಿದ್ದೆ?
ಎಲ್ಲಿ ನಿಂಕ PDO ಏನ್ ಸಂಬಂಧ?
ಅಲ್ಲ, ನಾನು ಬಂದು ಆಫೀಸಲ್ಲಿ ತುಂಬಿಕೊಟ್ಬಿಟ್ಟು
ಬಿಲ್ ಕಲೆಕ್ಟರ್ ಬಿಲ್ ಆಯ್ತಾ? ಅವಾಗ ಸುಟ್ಟು ಸುಮ್ಮನೆ ಇರ್ಬೇಕು ನೀನು. ಬಿಲ್ ಕಲೆಕ್ಟರ್ ಏನ್ ಕೆಲಸ ನಿಂಕ?
ರೇ ರಾಜಪ್ಪ, ಇಲ್ಲೂ ನಿಮ್ ಸಮಸ್ಯೆ ಇಲ್ಲ, ಅಲ್ಲೊಂದೇ ಹತ್ರ ಇಲ್ಲೂ ಸಮಸ್ಯೆ ನಿಮ್ಗೆ.
ಇಲ್ಲ ಸರ್, ನಾನು ಬಂದಿದ್ದೆ ಸರ್.
ಅಲ್ಲ, ಏನು ಈಗ ನಮ್ಗೇನಿದೇನು ಏನು ನಮ್ಮ ಸ್ವಂತ ಏನು 4 ಫ್ಲೋರ್ ಬಿಲ್ಡಿಂಗ್ ಕಟ್ತೀನಿ ನಾನು.
ಗಂಟೆಗೆ ಕೆಲಸ ಬರೋದು. ಕಂಪ್ಲೀಟರ್ ಮೇಡಮ್ 11 ಗಂಟೆಗೆ
ಕರೆಕ್ಟ್ ಟೈಮ್ ಬರ್ಬೇಕು ತಾನೇ ನೀವು?
ಬಂದು ಹೋಗಿದ್ದಾಳೆ ಆಫೀಸ್ ಆಡಿಟ್ರ್ ಬರ್ತಾರೆ, ಬಂದು ಹೋಗಿದ್ದೆ ಕೇಳಲ್ಲ.
11:30 ಕೆಲಸ.
ನೋಡಪ್ಪ, ಈಗ ನನ್ಗೆ ಯಾವ್ದು ಪವರ್ಸ್ ಇಲ್ಲ
ಏನು ಇವತ್ತೇ ಬರ್ಬೇಕು ಆಡಿಟ್ರು? ಆಡಿಟ್ರು ನಾಳೆ ಬರಕ್ಕೆ ಹೇಳು.
ಹೋದಣ್ಣ ನಾನು ಕೇಳಲ್ಲಿ ಬಂದಿಟ್ಬಿಟ್ಟು ಅರೇಂಜ್ ಮಾಡ್ಬಿಟ್ಟು ಹೋಗಿದ್ದಾನ.
ಈಗ ಯಾವ ಬಿಲ್ ಕಲೆಕ್ಷನ್ ಮಾಡಕ್ ಹೋಗಿದ್ದಾ? ಯಾವ್ದನ ಬಿಲ್ ಕಲೆಕ್ಷನ್ ಮಾಡಕ್ ಹೋಗಿದ್ದ?
ಇನ್ನೊಂದು JCB ತರ್ಸಪ್ಪ.
ಇಲ್ಲ ತಾನೇ. ನಿನ್ ಕೆಲಸ ಏನು? ಬಿಲ್ ಕಲೆಕ್ಷನ್ ಮಾಡ್ಬೇಕು, ಇಲ್ಲಿ ಇರ್ಬೇಕು.
ರಾಜಪ್ಪ.
ಏನ್ ಇರ್ಬೇಕು?
ಆಡಿಟ್ರ್ ಬಂದು ಹೋಗ್ತಾರಪ್ಪ.
ಎಲ್ಲಿ ಬಂದವ್ ಆಡಿಟ್ರು?
ಮಾಡಕ್ಕಿಲ್ಲ ಇದನ್ನ. ಈಗ ಇಮಿಡಿಯೇಟ್ 3 ದಿನಕ್ಕೆ ಆಕ್ಷನ್ ತಗೊಂಡಿದ್ರು ಇದು ತಾಲೂಕು ಆಡಳಿತ. ಇವ್ರು ಏನು ಏಯ್ ಏಯ್ ನಾನು ಮಾತಾಡ್ತಾರದೇನಿಲ್ಲ.
ಅದೆಲ್ಲ ಇದು ಹೇಳ್ತಾರೆ, ಕೆರೆದು ಹೇಳ್ತಾ ಇದ್ದೀನಿ ನಾನು.
ಕೆರೆನೂ ನಿಲ್ಸಿ ಬರ್ದಿಗೆ ಕೊಡ್ತಿದ್ದೀನಪ್ಪ.
ನೀನ್ ಬಂದಿರೋದ್ ಮಾಡ್ಸು, ಕೆರೆದ ಆಮೇಲೆ ಮಾತಾಡು. ಕೆರೆಗೆ ನಿಂಗೆ ಏನ್ ಸಂಬಂಧ ಇವಾಗ? ನೀನ್ ಆಮೇಲೆ ಅದಕ್ಕೆ ಬಂದಾಗ ಮಾತಾಡು.
ಏ ಕೇಳಪ್ಪ, ಇಲ್ಲಿ ಕೆರೆನೂ ಇವಾಗ ಸುಪರ್ದಿ ಕೊಟ್ಬಿಡ್ತಾ ಇದೀನಿ. ಶಶಿ ಆಕಾಶಕ್ಕೆ ಫೋನ್ ಮಾಡಿ ಕೆರೆ ಇದು ಹ್ಯಾಂಡ್ ಓವರ್ ಫಾರ್ಮ್ಯಾಟ್ ಇದೆ ನನ್ನ ಹತ್ರ, ಮೊನ್ನೆ ಇದಕ್ಕೆ ಕೊಟ್ಟಿದ್ದೀನಿ, ಹ್ಯಾಂಡ್ ಓವರ್ ಮಾಡ್ಬಿಡಿ ಅವ್ರಿಗೆ.
ಅವನು ಹೇಳ್ತಾನೆ ನಮಗ್ ಬರೋದಿಲ್ಲ, ಬರೋಲ್ಲ ಅಂತ ಹೇಳ್ತಾನೆ.
ಹೌದು, ಈಗ ನನ್ನ ಸುಪರ್ದಿಲಿ ಇದೆ, ನಾನು ಇವಾಗ ಕೊಟ್ಬಿಡ್ತೀನಿ.
ಹ್ಯಾಂಡ್ ಓವರ್ ಮಾಡಿ ಸರ್, ಮಾಡಿ ಹ್ಯಾಂಡ್ ಓವರ್ ಮಾಡಿ ಪಂಚಾಯತಿ ಹ್ಯಾಂಡ್ ಓವರ್
ಸರ್ವೆ ನಂಬರ್
ತರಿಸಿ ಸರ್. ಹಂಗೆ
ಅಲ್ಲೇ ಕಳಿಸ್ಬಿಡಕ್ಕೆ ಹೇಳಿ, ಇವತ್ತು ಹ್ಯಾಂಡ್ ಓವರ್ ಮಾಡ್ಬಿಡು. ಎರಡು ಕೆರೆನೂ ಹ್ಯಾಂಡ್ ಓವರ್ ಮಾಡ್ಬಿಡು.
ಇವ್ರು ಮೀನ್ ಬಿಟ್ಟು ಮಾತ್ರ ಮೀನ್ ಕಾಸು ಮಾತ್ರ ತಗೊಳಕಾಗ್ತದೆ, ರೆವಿನ್ಯೂ ತಗೊಳಕಾಗ್ತದೆ, ಇದನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ
ಮೀನ್ ಕಾಸು ನಿಂತ್ಕೊಳಕ್ ಪವರ್ ಇದೆಯಾ ದೇವರು?
ನಾವಿಲ್ಲ ಸರ್, ಹಾಕ್ತಾರೆ ಪಂಚಾಯತ್.
ಅವರೇ ತಗೋತಾರೆ ಸರ್,
ಆಯ್ತು, ಮತ್ತೆ ಹಂಗಾರೆ ಮೇಂಟೈನ್
ಸರ್.
ಪಂಚಾಯತಿ ತಗೋತಾರೆ.
ಇಲ್ಲಿ
ಮಾಡೋದು ಯಾರು?
ಇಲ್ಲ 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 ಸರ್, ಎರಡು ಕೆರೆ ಚಿಕ್ಕಲ್ಲ
ಸರ್ಕಾರ ನಿಯಮಗಳನ್ನ ಪಾಲನೆ ಮಾಡಲ್ಲ, ಯಾವುದು ಮಾಡಲ್ಲ. ಇವ್ರಿಗೇನೋ ಬಾಡಿ ಇದೆ, ಬಾಡಿನ ಡಿಸಿಷನ್ ಅಂದ್ಬಿಟ್ಟು ಇವ್ರು ಬಂದಂಗೆ ಬಾಯ್ಗೆ ಬಂದಂಗೆ ಮನಸ್ಸು ಬಂದಂಗೆ ಮಾಡೋದು ಇವರು ಆಡಳಿತನ. ಆಸ್ ಪರ್ ಗೌರ್ಮೆಂಟ್ ರೂಲ್ಸ್ ಪ್ರಕಾರವಾಗಿ ಆಡಳಿತ ಮಾಡಬೇಕು.
ಈಗ ಇದು ಮೀನ್ ಯಾರಿಗೆ ಬಿಟ್ಟಿರೋದು?
ಅವರಲ್ಲ ಸರ್.
ಮೀನು ಟೆಂಡರ್ ಯಾರು ಕರೆದಿರೋದು?
ಮೀನ್ ನಾವೇ, ಟೆಂಡರ್ ನಾವೇ, ದುಡ್ಡು ನಾವು.
ಈ ದುಡ್ಡು ಯಾರು ತಗೊಂತಾ ಇರೋದು? ಎಲ್ಲ ನೀವು ತಗೊಂಡ್ಮೇಲೆ ನಾನೇನು ಹ್ಯಾಂಡ್ ಓವರ್ ಮಾಡ್ಕೊಂಡ್ಲಿ ಅದನ್ನ?
ಏನ ಅಲ್ಲ, ಓನರ್ ಯಾರು ಸರ್?
ಕೆರೆನ ಓನರ್ ನಾನು ಹ್ಯಾಂಡ್ ಓವರ್ ಮಾಡಿದ್ದೀನಿ ಸರ್ ಅಲ್ಲೇ.
ಸರ್ ಇಲ್ಲ ಸರ್, ಪಂಚಾಯತಿ ಎಲ್ಲ ಇದು ಇದೆ, ಕಾಪಿ ಇದೆ.
ಸ್ವಾಮಿ ಓನರು.
ದಯಮಾಡಿ ಓದಿ. ಮತ್ತೆ ಇದನ್ನೆಲ್ಲ ಕಿತ್ತಾಕ್ಸು ನೀವೇ ಮಾಡ್ಕೊಂಬೋದಲ್ಲ, ನಾನು ಯಾಕೆ ಆಯ್ತಾ
ಆಯ್ತು, ಅದನ್ನೇ ಈಗ ಆಗಲ್ಲ ನಾನು.
ಇಲ್ಲ ಅಂತವ್ರಲ್ಲ ನಿಮ್ ರಾಜಪ್ಪ.
ಯಾರು ಅವ್ರು ಹೇಳಿದ್ರೆ ನಾನೇನ್ ಮಾಡ್ಲಿ?
ಎಲ್ಲ ನಿಮ್ ರಾಜಪ್ಪ ಎಲ್ಲ
ಅವನಿಗೆ ಗೊತ್ತಾ? ಅವನಿಗೆ ಗೊತ್ತಾ ಪಾಪ ಅವನು?
ಈಗ ಅವನು ಈಗೆಲ್ಲರೂ ಈಗ
ಸರ್ ಇಷ್ಟು ವರ್ಷನೂ ಇದಕ್ಕೆ ಕೈ ಹಾಕಿಲ್ಲ, ಇವಾಗೆ ಬಂದಿರೋದು.
ಅವನು ಗೊತ್ತಿರುತ್ತ ಸರ್ ಕೇಳಿದ್ರೆ?
ರಾಜಪ್ಪನೇ ಫೈನಲ್.
ಇರ್ಲಿ ಬನ್ನಿ ಸರ್.
ಯಾ ಅವೆಲ್ಲ ಆಗಲ್ಲ, ಹಂಗೆಲ್ಲ ಇರ್ಲಿ ಬನ್ನಿ ಸರ್. ಅಲ್ಲ, ಅವನು ನಮ್ಮ ಹುಡುಗನೇ, ಆದ್ರೂ ಅವನು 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 ಮಿನಿಟ್ ಆಗಿ ಇರ್ಬೇಕು, ಅವನು ಲಿಮಿಟ್ ಆಗಿರ್ಬೇಕು ಅವನು.
ಅಲ್ಲ, ಅವನಿಗೆ ಗೊತ್ತಿಲ್ಲ, ಅದೇನೆ ಗೊತ್ತಿಲ್ಲ.
ಕೆಲವು ವಿಚಾರಗಳು ಇಲ್ಲಿ ಪಬ್ಲಿಕ್ ಮೀಡಿಯಾಸ್ ಇನ್ನೊಂದು ಇನ್ನೊಂದು ಬರ್ತಾವ, ಆವಾಗ ಕರೆಕ್ಟಾಗಿ ಮಾತಾಡ್ಬೇಕು.
ಓ ಮಾತಾಡ್ಬಾರ್ದು ಅವನು. ಹ್ಞೂ ಅದೇ.
ಗೊತ್ತಿದ್ರೆ ಹೆಂಗ್ ಮಾತಾಡ್ತಾನ ಅವನು?
ನಿಮ್ಮಲ್ಲಿ ಫಂಡ್ಸ್ ಇದ್ರೆ ದಯಮಾಡಿ ಫೆನ್ಸಿಂಗ್ ಹಾಕೊಳ್ಳಿ.
ಫೆನ್ಷನ್ ಸರ್, ಈ
ಹಾಂ, ಮಾಡೋದು ಮಾಡೋದು.
ದಿನ ದಿನ ಕರಿಬೇಡ.
ಸ್ಲಾಪ್ ಇದೆಯಲ್ಲ,
ಹಾಂ,
ಸ್ಲಾಪ್ ಹಾಕ್ಸ್ಬಿಡೋಣ ಸರ್, ಯಾಕಂದ್ರೆ ಒರಿಜಿನಲ್ ಆಗು ಇದೋಗ್ಬಿಡ್ಲಿ.
ಸ್ಲಾಪ್ ಹೋಯ್ತಾ, ಸ್ಲಾಪ್ ಹಾಕ್ಸ್ಬಿಡೋಣ. ಅವ್ರು ಕರ್ಸಿ ಇದು ಮಾಡಿ ಅವ್ರು ಕಾಪಾಡ ಸರ್.
ಸಿಮೆಂಟ್ ಸ್ಲಾಬ್
ಕಸ ಇಲ್ಲ, ಕಸ ಹಾಕಿದಾಗ ಸರ್ ಇಲ್ಲಿ ಹೇಳೋದು ಕೇಳಿ ಸರ್,
ಏ ದುಡ್ಡೆಲ್ಲ ಸ್ವಾಮಿ ಅಷ್ಟೊಂದು
ಇನ್ನೇನು ಮಾಡ್ತೀರಿ?
ಕಸ ಹಾಕಿದಾಗ
ಸರ್? ಒಂದೇ ಸರಿ ಎಲ್ಲ ಆದದ?
ಸೀನಾ
ಇವ್ರು ಸಾರ್ ಅದೇ ಹೇಳ್ತಾ ಇರೋದು, ನೀವು
ಏ
ಆಯ್ತು, ಅವ್ರು
ಕಾಂಪೌಂಡ್
ಹೋಗ
ಹೇಳಲಿ, ಅವ್ರು
ಹಾಕೋಬೇಡಿ, ನಾವು ಮಾರ್ಕ್ ಮಾಡ್ಕೊಡ್ತೀರಿ ಅಂತ.
ಶಂಕರಪ್ಪ ಹೋಗು, ಓಡ ಓಡ.
ಹೇಳಲಿ, ಆಯ್ತು. ದುಡ್ಡು ನೋಡ್ಕೊಂಡು ದುಡ್ಡು
ತಲೆಗೆ ಬಟ್ಟೆ ಇರೋರು ಜಮೀನು ಇರೋದ್ರಿಂದ ಒಬ್ರು ಬರ್ತಾ ಇಲ್ಲ ಅವರು. ಅದೇ ಯಾವನೋ ಬಡವಂದ ಗಿಡವಂದ ಏನೋ ಇದ್ದಿದ್ರೆ ಕಂಪ್ಲೀಟ್ ಒಂದು 1000 ಜನ ಇಲ್ಲಿರೋರು.
ಸರ್ವೇದಣ್ಣ ಕಾಂಪೌಂಡು ಏನೂ ಇಲ್ಲ ಅಣ್ಣ, ಅಷ್ಟಕ್ಕಷ್ಟೇ.
ವೋಟ್ ಲಿಸ್ಟಾಗ 1800 ಜನ ಅವ್ರೆ, ಆ 1800 ಜನ ಇಲ್ಲಿರೋರು.
ಅದು ಯಾರೋ ಹ್ಯಾಂಡ್ ಓವರ್ ಮಾಡ್ಕೊಂಡಿದ್ದಾರೋ ಜಮೀನ್ದು,
ಬಿಟ್ಬಿಡ್ಬೇಕಪ್ಪ ಕಾನೂನು ಪ್ರಕಾರವಾಗಿ
ಆಯ್ತಾ?
ಇವಾಗ
ಅಂತ.
ಇಲ್ಲಿ ಯಾರವ್ರೆ ನೋಡು, ಒಬ್ರು ಬರಲ್ಲ ಯಾವಾಗ.
ಬಿಡಿಸ್ಕೊತಾ ಇದ್ದಾರೆ. ಇನ್ನೂ ಜಾಸ್ತಿನೇ ಆಗುತ್ತಣ್ಣ ಇದು.
ಯಾಕೆಲ್ಲ ಅವ್ರವ್ರ ಜಮೀನುಗಳು ಅವ್ರವ್ರ ಮನೆಗಳು ಬರೋರು.
ನೋಡೋಣ
ಬಿಟ್ಬಿಡ್ರಿ ಸರ್ಕಾರಿ ಜಮೀನು, ಕಾನೂನು ತಲೆ ಬಾಗ್ಸ್ರಿ.
ನೋಡೋಣ.
ನೀವು ಹೋಗ್ರಿ ಯಾವ್ದೋ ಬಾಡಿಗೆ ಮನೆಗೋ ಇಲ್ಲ ಇನ್ನೂ ನೀರಾಗ ಗಿರಾಗ ದೋಣಿ ಗಿಣಿ ಮುಟ್ಕೊಂಡು ಬತ್ಕೊಳ್ರಿ.
ಹ್ಞೂ ಹಾಂ.
ಮಶಾಣದ ಅಲ್ಲಿ ಮಶಾಣದಲ್ಲಿ ಹಾಕೋಣ.
ಹಲೋ, ಜಮೀನಲ್ಲಿ ಇರೋರು ಬಂದವರ ಮಾತಾಡ್ತಾರದಲ್ಲಿ ಸುಮ್ಮನೆ ನೀನು.
ಅಮ್ಮ
ಪಾಪ ಅವ್ರ ಅದಕ್ಕೆ ಯಾಕೆ ಕಲ್ಕಿದ್ ಹಾಕ್ಬಿಟ್ರೆ ಅದು ಇದು ಅಂತ ಮಾತಾಡ್ತಾವಳೆ ಅಮ್ಮ. ಅದನ್ನೇ ಅವ್ನು ಮಾತಾಡೋರ್ ಬೇಕು ಇವಾಗ. ಈಗ ಮಾತಾಡೋದು ಯಾರು ಬೇಕು? ಅಫಿಷಿಯಲ್ ಮಾತಾಡ್ಬೇಕು, ವಿಡಿಯೋ ಮಾತಾಡ್ಬೇಕು, ಅವ್ರು ಮಾತಾಡ್ಬೇಕು. ಆ ಪಾಪ ಬಂದು ಬಂದೆ ಅವ್ರಿಗೆ ಹೇಳ್ಬೇಕು. ಅಲ್ಲಿ ಯಾರು ಇದ್ದಾರೆ ಹೇಳ್ಬಿಟ್ಟು ಖಾಲಿ ಮಾಡಿಸ್ಬೇಕು. ಇದು MLA ಅವರು MP ಅವ್ರು ಯಾಕಂದ್ರೆ ದುಡ್ಡು ಬಸಂತ ಗೊತ್ತಾ ಗೊತ್ತಿಲ್ಲ ಓದ್ಬಿಡವ್ರೆ. ಅಲ್ಲ, 25 ವರ್ಷ ಕೆಲಸ ಮಾಡಿದ್ಯಾ ಬಳ್ಳೂರು ಪಂಚಾಯತಿಯಲ್ಲಿ, ಗೊತ್ತಿಲ್ಲ ಅಂದ್ರೆ?
ನಿನ್ಗೆ ಅವ್ರಿಗೆ ಮಾಹಿತಿ ಕೊಡು.
ಹ್ಮ್.
ಏ ಏ ರಾಜಪ್ಪ.
ಚೇರ್ಮನ್ರೇ.
ಹಾಕೊಳ್ರ.
ಏ ಬಿಲ್ ಕಲೆಕ್ಟ್ರು, ಪ್ರತಿಯೊಂದು ಕಂಬಿದು ಫೋಟೋ ತಗೊಬೇಕು ನೀನು. ಹಾ, ಹುಡುಗಾಟ ಮಾಡೋಕ್ಕಲ್ಲ ಇದು ಶಾಸನ. ನೆಕ್ಸ್ಟ್ ಎಲ್ಲ ಬಂದು ಗೌರ್ಮೆಂಟ್ ಮಾಡ್ಕೊಡಲ್ಲ.
ಇದು ಬಿಚ್ಬೇಕು. ಇದು ಯಾರ್ದು ಕಲ್ಲಿದು?
ಯಾರ ಹತ್ರ ಸರ್?
ಈ ಕಲ್ಲು ಯಾರು ಹಾಕಿರೋದು?
ಸರ್ ಇದು ನೆಮ್ಮದಿ ಕೇಂದ್ರ.
ಹಾಕ್ರಿ ನೋಡಪ್ಪ, ಇಲ್ಲಿಂದ ಇಲ್ಲಿ ದಾರ ಕಟ್ಬೇಕೀಗ. ಎತ್ಕೊಂಬನ್ನಿ, ಕೊಟ್ಕಳ್ಸಿ. ನೀವು ಅಲ್ಲ ವಾಟರ್ ಮ್ಯಾನ್ಗಳು ಇಲ್ಲೇನ್ರಿ? ಹೋಗಪ್ಪ, ಆ ಕಂಬಿ ಕಟ್ಟೋಗ, ಕ್ರಾಸ್ ಕಟ್ಟು, ಕ್ರಾಸ್ ಆಗೋಗ್ಬೇಕು.
ಸರ್. ಅಲ್ಲೊಂದು ಏ ಹುಷಾರ್ ರಾಜ, ರಾಜನ ಮೇಲೆ
ರೇ ರಾಜಣ್ಣ, ನೀನ್ ಮನೆ ಕಟ್ಟ ಏನಪ್ಪ ನೀನು ಬುದ್ಧಿವಂತ ಕಣಯ್ಯ. ಆ ಎಳೆದ್ ಕಟ್ಟಪ್ಪ,
ಇಲ್ಲ, ಇದು ಪಾಯಿಂಟ್ ಮಾಡ್ಬಿಡೋಣ.
ಹಾಕ್ರಿ. ಪೇಂಟ್ ಹಾಕ್ತೀಯ, ಕಲ್ಲು ಹಾಕೋತೀಯ, ನಿನ್ನೆ ಬರ. ಬೋರಲ್ ಬಿಟ್ಟಿದ್ದೀರಿ, ಬೋರಲ್ ನಮ್ ಜಾಗದಲ್ಲಿ ಇರೋದು, ಬೋರಲ್ ಬಿಟ್ಟಿದ್ದೀರಿ. ಅಣ್ಣ ಮಣ್ಣು ತೆಗಿಸ್ಬಿಟ್ಟವ್ರು ನಿಮ್ಮವರು, ಇಲ್ಲಿ ಕೊಟ್ಟಿರ್ತೀನಿ. ಇದು ಲಾಸ್ಟ್ ಪಾಯಿಂಟ್ ಮಾಡ್ಕೊಳ್ಳಿ, ಆಯ್ತಾ? ಇಲ್ಲಿಗೆ ಇಲ್ಲ ಇಲ್ಲ, ಅವನು ಹೋಗ್ದ, ಅವನೇ ಉತ್ತರ ಕೊಡ್ಬೇಕು. ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ ಅಷ್ಟೇ.
ಅದು ಮಾಡ್ಬೇಕಲ್ಲ ಫಿಕ್ಸ್. ಅದು ಏನಂತಂದ್ರೆ ಅದು 136 ಗುಂಡು ತೋಪ ಅಲ್ಲಿ ಬರ್ತದೆ. ಅಲ್ಲಿಂದ ಈ ಲೈನ್ ಕ್ಲಿಯರೆನ್ಸು ಇಲ್ಲಿಂದ.
ಇದು ಟ್ರಂಚ್ ಹೊಡಿತೀರಲ್ಲ, ಈಗ ಟ್ರಂಚ್ ಹಿಂಗ್ ಹೊಡ್ಕೊಂಬಂದ್ಬಿಡ್ರಿ. ಪಿಡಿಯಲ್ಲಿ
ಇದಾರೆ ಸರ್, ಅಲ್ಲಿದ್ದಾರೆ, ಅಲ್ಲಿದ್ದಾರೆ, ಅಲ್ಲಿದ್ದಾರೆ ನೋಡಿ.
2 ಅಡಿ ಒಳಗಾಕೊಂಡಿದ್ದೀವಿ. ಬೋರ್ ಅವ್ರಿಗೆ ಬಿಟ್ಟಿದ್ದೀವಿ. ದಾರದ ಲೈನ್ಗೆ ಅವರು ಸರ್ವೆ ಮಾಡ್ಸ್ಕೊಂತಾರಂತೆ. ಅವ್ರು ಸರ್ವೆ ಮಾಡ್ಸ್ಕೊಂಡ್ರು ಆ ದಾರ ಹಂಗೆ ಇರಲಿ.
ಅಲ್ಲಲ್ಲ, ಈಗ ಯಾವ್ದು ಕೊಟ್ಟಿದ್ದೀರಾ? ಮತ್ತೆ ಬೇಡ, 137/2 ಎಲ್ಲಿ ಬರುತ್ತೆ? ಎಲ್ಲಿ ಬರುತ್ತೆ?
Sir PDO sir. ಏ ನಿಮ್ಮ ಮಮ್ಮಿ ಕರಿಯಪ್ಪ,
ಮಾಮ ಇಲ್ಲ ಸರ್.
ನೀನು ಸರ್ಕಾರಿ ಜಾಗ ಒತ್ತುವರಿ ಮಾಡೋದಲ್ದಿರ ನೀನ್ ಮನೆ ಕುಯ್ಕೊಂಡಾಗ ಮನೆಗೆ ಇಷ್ಟು ಬೇಕಾ ಎಂತ ಹೇಳೋದು ಅರ್ಥ ಆಗ್ತಾ ಇಲ್ಲ ನಿನ್ಗೆ. ಮನೆಗೆ ಇಷ್ಟು ಬೇಕಂತ ನಿನ್ಗೆ ಏನೋ ಮನೆ ಕುಯ್ಕೊ ಅಂತೀಯ, ಕುಯ್ಕೋ, ಮಣ್ಣಲ್ಲಿ ಬರ್ತಾ ಇದೆ ನಿನ್ಗೆ. FIR ಆಗ್ಬೇಕಿದು ಇಮಿಡಿಯೇಟ್. ಯಾರು ಓನರ್ ಇದ್ದಾನೆ, ಲ್ಯಾಂಡ್ ಓನರು, FIR ಮಾಡಿ ಹೇಳ್ತೀನಿ, ಅರ್ಥ ಆಯ್ತಾ? ಈಗ ಇದು JCB ತರಿಸಿ ಟ್ರಂಚ್ ಹೊಡ್ಸಿ, ಇವಾಗನೇ ಹೊಡ್ಸಿ ಟ್ರಂಚ್, ಆಮೇಲೆ ಮಾತಾಡ್ತೀನಿ. ಇದೇ ಪಾಯಿಂಟು, ಈಗ ಪಾಯಿಂಟ್ ಎಲ್ಲ ಹೊಡ್ಸ್ಬೇಕೀಗ. ಕರೆಂಟ್ ಎಲ್ಲಿಂದ ಬಂದಿದೆ ಚೆಕ್ ಮಾಡೋ ಶಶಿ ಇದು. ಓಯ್ ಶಶಿ, ಕರೆಂಟ್ ಎಲ್ಲಿಂದ ಬಂದಿದೆ? ಯಾರು ಕರೆಂಟ್ ಕೊಟ್ಟಿರೋನು? ಎಲ್ಲ ಸೇರಿಸ್ಕೊಡು ಹೇಳ್ತೀನಿ. ಅವ್ನು ಹೆಂಗೆ ಕಮರ್ಷಿಯಲ್ ಕೊಡ್ತಾನೆ? ನೀರ್ ಟ್ಯಾಂಕರ್ ಓಡಿಸ್ತಾ ಇರೋದು ಅದು ನಿಮ್ದೇನಮ್ಮ ನೀರ್ ಟ್ಯಾಂಕು? ನನಗ ಯಾರು ಅದನ್ನೇ ನಾವು ಇವಾಗ ಕಲ್ಕಿತ್ತಿ ಅಲ್ಲಿ ಹಾಕೊಡೋಕೆ ಪ್ರಾವಿಷನ್ ಮಾಡ್ಕೊಡ್ತೀನಿ, ವೆಯ್ಟ್ ಮಾಡಿ. ಹಾಕಪ್ಪ ಇಲ್ಲಿಗೇನಪ್ಪ, ಅದನ್ನ ಗುಣಿ ಕೀಳಲ್ಲ, ಗುಣಿ ಹಂಗೆ ಇರುತ್ತೆ, ಗುಣಿ ಎಲ್ಲ ಹಂಗೆ ಹೊಡಿ, ಎಲ್ಲ ಫುಲ್ಲು ಪ್ಲಸ್ ಮಾಡು.
ಆ ಕಡೆ ಈ ಕಡೆ ಎಲ್ಲ ಹೊಡಿ. ಈ ಕಡೆ ಕೊಡಿ ಇಲ್ಲಿ.
ಯಾರು ಗೋಪಾಲ್? ಯಾರು ಸಾಹೇಬ್ರೆ? 911 ಕೊಡಿ. ಹಾ, 911 ಕೊಡಿ. ಇದೆಂತಲ್ಲ 911 ಇದಕ್ಕೆ?
ಏ ಯಾರೇ ಬೆಳಿದು?
911 ಕೊಡ್ರಪ್ಪ. 911 ಕೊಡಿದ್ರೆ ಕೆಬಿ ಹೆಂಗ್ ಕೊಡ್ತಾರೆ? ಕೊಡಿ 911 ಕೊಡಿ. ಅಧ್ಯಕ್ಷರೇ, ಎಲ್ಲ ಅಧ್ಯಕ್ಷರು
ಹೇಳಿ ಸರ್, ಹೇಳಿ ಸರ್.
ಏನಿದು?
ಇಲ್ಲ, ಅದು ಇಲ್ಲ ಅಂತ ಹೇಳ್ತಾರೆ ವಿಡಿಯೋ ಗಮನ
ಇವಾಗ ಇದೆ ಅಂತ ನಾನು ತೋರಿಸಿದ್ರೆ 911 ಇದೆ.
ನೋಡಿದೆ ಸರ್, ನೋಡಿದೆ. ಅದು ಆವಾಗಲಿಂದ 911 ಕೊಟ್ಟಿರೋದು ಸರ್, 2000 ಅಲ್ಲಿ ಕೊಟ್ಟಿರೋದು.
ರಿಜಿಸ್ಟರ್ ಬರಲ್ಲಪ್ಪ, ರಿಜಿಸ್ಟರ್ ಬರಲ್ಲ ಇದಕ್ಕೆ. ರಿಜಿಸ್ಟರ್ ತಪ್ಪಾಗಿದೆ. ನಿಮ್ಗೆ ಯಾರು ಮಾಡ್ಕೊಟ್ರೋ ಅವ್ರ ಮೇಲೆ ಹೋಗಿ ನೀನು ಸಿವಿಲ್ ಕೋರ್ಟಲ್ಲಿ ಕೇಸ್ ಹಾಕಿ ಬರಲ್ಲ. ಇದು ಪಂಚಾಯತಿಯವ್ರು ಕೊಟ್ಟಿರೋದು.
ಇದು ತಪ್ಪೇನಾ?
ತಗೊಳಪ್ಪ, ಇದು ಇಟ್ಕೊಳ್ಳಪ್ಪ.
ಸರ್ ಸೈನ್ ಹಾಕೋದು ತಪ್ಪೇನಾ?
ಯಾವುದು ಇದು? ಏನಂತ ಸೈನ್ ಹಾಕೋರೆ? ಓದಿ. ನೀವೇನು ಓದಪ್ಪ, ನಾನು ಓದಿದ್ದೀನಿ. ನಾನು ಓದಕ್ ಬರಲ್ಲಪ್ಪ, ನಾನು ಇನ್ನ ಅನ್ಪಡು. ತಗೊಳಪ್ಪ. ಜಮೀನ್ ನಿಮ್ದು ಅಂತ ಬರ್ದವ್ರಾ? ಜಮೀನ್ ನಿಮ್ದು ಅಂತ ಕರ್ಸಿ, ಎಲ್ಲಾರು ಕರ್ಸಿ, ಬಾಡಿ ಕರ್ಸಿ, ಇಲ್ಲಿ ಮಾಡ್ಬೇಕು. ಮಾಡಂಗಿರ ಮಾಡಿ, ಇಲ್ಲಾಂದ್ರೆ ಬೇಡ.
ಇಲ್ಲ,
ಕರ್ಸಿ ಕರ್ಸಿ ಕರ್ಸಿದ್ರೆ ಮಾಡ್ತೀವಿ, ಇಲ್ಲ ಮಾಡಲ್ಲ.
ಅಲ್ಲ ಸರ್, ಎಲ್ಲ ಇದ್ದಾರೆ.
ಕರ್ಸಿ, ಕ್ಯಾನ್ಸಲೇಷನ್ ಮಾಡಿಸಿ, ರೆಸಲ್ಯೂಷನ್ ಮಾಡಿ, ಸೈನ್ ಹಾಕಿ.
ಊಟ ಮಾಡ್ಬಿಡಿ ಸರ್.
ಇಲ್ಲ ಇಲ್ಲ, ಊಟ ಆಮೇಲೆ ಮಾಡೋಣ. ಫಸ್ಟ್ ನಮ್ಮ ವಿಡಿಯೋದ ಆಗ್ಬಿಡ್ಲಿ. ನಾನು ರೆಸಲ್ಯೂಷನ್ ಕ್ಯಾನ್ಸಲ್ ಮಾಡ್ಕೊಡಿ ನನಗೆ. ಕೊಡಿ.
ಅಲ್ಲ, ಈಗ ನೋಡ್ರಿ ಸರ್, ಮುಂದೆ.
ಇಲ್ಲ ಸರ್, ಹೋಗಲ್ಲ. ನೀವು PDO cancel ಮಾಡ್ಕೊಡಿ ನನಗೆ. ಕರೀರಿ ನಿಮ್ಮ ಅಧ್ಯಕ್ಷರಲ್ಲಿ ಇಲ್ಲೇ ಇದ್ರಲ್ಲ. ನಾನು ಒಂದು ಪೋಸ್ಟಲ್ಲಿ ಇದ್ದೀನಿ, ಆ ಪೋಸ್ಟ್ ಕೆಲಸ ನೀವಲ್ಲದೆ ನಮ್ಗೆ ಅಣ್ಣ ತಮ್ಮದಿರು ಯಾರು ಇರ್ತಾರೋ ಅವ್ರು ಕೂತು ಕೊಟ್ಟಿರೋದು. ಅದನ್ನ ಮಾಡ್ಬೇಕಾದ್ರೆ ಪ್ರೊಸೀಜರ್ ಇವಾಗ ಕಾನೂನಲ್ಲಿ ಇದೆ, ಅದನ್ನ ಮಾಡಿ, ಅಷ್ಟು ಮಾಡಿ. ಅವ್ರವ್ರ ಜಾಗ ಅವ್ರವ್ರು ತೋರಿಸ್ಕೊಡಿ.
ಆಯ್ತು ಆಯ್ತು,
ಮುಗಿದೋಯ್ತು. ಬೇರೆ ಮಾತು ಬೇಡ. ಈಗ
ನಿಮ್ಮ ಪ್ರೋಸೆಸ್ ಏನದ ನೀವು ಮುಗಿಸ್ಬಿಡಿ ಸರ್.
ನನ್ನ ಪ್ರೊಸೀಜರ್ ನಾನು ಮಾಡ್ಕೊಡ್ತೀನಿ. ನಾನು ಅದೇ ಮಾರ್ಕ್ ಮಾಡ್ಕೊಡ್ತಾ ಇದ್ದೀನಿ.
ಪ್ರೋಸೆಸ್ ಅಂದ್ರೆ ಏನು, ಇವ್ರ ಪ್ರೋಸೆಸ್ ನಮ್ಗೆ ಗೊತ್ತಾಗಿಲ್ಲ. ನಮ್ಮ ಪ್ರೋಸೆಸ್ ನಮಗೆ ಆಸ್ ಎ ಪಬ್ಲಿಕ್ ಆಗಿ ನಮಗೆ ಗೊತ್ತಾಗಬೇಕು.
ಪ್ರೋಸೆಸ್ ಇಷ್ಟೇ.
ಈಗ ಇದು ಎಲ್ಲಿಂದ ಎಲ್ಲಿಗೆ ಇದು?
ಬೇಡ, ಅದಕ್ಕೆ ನೀನು ಕೇಳ್ತಾ ಇರೋದು. ಈಗ ಅವ್ರ ಪ್ರೊಸೀಜರ್ ನಿನಗೆ ಬೇಡ ಮನೆ. ಒಂದ್ ನಿಮಿಷ ಕೇಳಪ್ಪ, ಇಲ್ಲಿ ಅವ್ರ ಪ್ರೊಸೀಜರ್ ನಿನಗೆ ಬೇಡ. ಅವ್ರ ಪ್ರೊಸೀಜರ್ ಮಾಡಿದ್ರೆ ನೀನು ನಿಂತ್ಕೊಳ್ಳಲ್ಲ, ನಾನು ಇಲ್ಲ ಇರಲ್ಲ. ಆಯ್ತಾ? ಈಗ ಎಲ್ಲಿಗೆ ಬರುತ್ತೆ? ಇಲ್ಲಿಗೆ ಬರುತ್ತೆ. ಇದನ್ನ
ಎಲ್ಲ ಹೊಡೆದ್ರು ಹೊಡೆದ್ರು, ಪೇಂಟ್ ಪೇಂಟ್ ಆರ್ಲಿ ಪೇಂಟ್
ಒಳಗಡೆ ಹೋಗ್ಬೇಕು. ಫಸ್ಟ್ ಇಮಿಡಿಯೇಟ್ ಕಟ್ ಮಾಡಿ ಮೀಟರ್
ಜಾಸ್ತಿ ಹೊಡಿ ಬಿಡ ಬಿಡು, ಕಬ್ಬಿಕ್ಕು ಅಷ್ಟೇ. ಕಲ್ಲಿ ಕಲ್ಲಿ ಕಲ್ ಬಿಡು, ಕಲ್ಲಿ ಕಪ್ಪಲ್ಲಿ.
ಫುಲ್ ನೀವು ಡ್ರಾಯಿಂಗ್, ಫುಲ್ ಡ್ರಾಯಿಂಗ್ ಕೊಟ್ಟರು ಡ್ರಾಯಿಂಗ್ ಇಲ್ಲಿ.
ಅವ್ರು ಹೇಳ್ತಾರಂತದ್ದು ಇಲ್ಲಿಗೆ
ಅದು ಇವ್ರದ್ದು ನಮ್ಮ ಉಮೇಶ್ ಗೌರ್ಮೆಂಟ್ ಸರ್. ಈ ಪಾಯಿಂಟ್ ಇಲ್ಲಿ ಕೊಟ್ಟಿದ್ದೀರಿ. ಈ ಪಾಯಿಂಟ್ ಇದು ಆ ಕಡೆ ಬರೋದಾ?
ಎಕ್ಸಾಂಪಲ್ ಊರು ಆಯ್ತಾ, ಈ ಊರೇ ಬರುತ್ತು. ಈ ಊರಲ್ಲಿ ಮಾಮೂಲಿ ಏನು ಡ್ರೈನೇಜ್ ಇರುತ್ತೆ ಅದೇ ಲೆಕ್ಕ ಇರುತ್ತೆ. ತಿರ್ಗಾ ನಮಗೆ ಕಂಟಿನ್ಯೂಷನ್ ಇಲ್ಲಿಗೆ ಸಿಗುತ್ತೆ, ಒಂದರಿಂದ ಸಿಗುತ್ತೆ. ಈ ಊರಿಗೆ ಆ ಊರೊಳಗೆ ಏನೇನಿರುತ್ತೋ ಅದೇ ನೀರು
ಎಲ್ಲರಿಗೂ ಬೇಕು. ಅವ್ರಿಗೊಂದು ದಾಖಲೆ, ನಮ್ಗೊಂದು ದಾಖಲೆ ಸೃಷ್ಟಿ ಮಾಡೋಂಥದ್ದು, ಸೃಷ್ಟಿ ಆಗಿರೋಂಥದ್ದು ಅಲ್ಲ ಇದು.
ಆಯ್ತು,
ಇದು 100 ವರ್ಷದಲ್ಲೇ ನಮ್ಮ ತಾತವರು 198 ವರ್ಷದಲ್ಲೇ 630 ರೂಪಾಯಿ ಕೊಟ್ಟು ದುಡ್ಡು ಕೊಟ್ಟು ತಗೊಂಡಿರೋಂಥದ್ದು. ಸುಮ್ನೆ ಆ
ಯಾವ್ದನ್ನ? ನಿಂದು ಹೌಸ್ ಇಷ್ಟಿದೆ ತಗೊಂಬ.
ನೀವು ಈ ಹೆಣ್ಣಿಂದ ಲಾಸ್ಟ್ ಬನ್ನಿ ಅಣ್ಣ.
ಕಿರಣ್ ನಿಜವಾಗ್ಲು
ನಾನು ಅವ್ನಿಗೆ ಹೇಳ್ತಿರೋದು ಏನ್ ಮಾಡ್ಬೇಕು
ಕಿರಣ್ ನಿಜವಾಗ್ಲು ಹೇಳ್ತೀನಿ, ರಾಂಗ್ ಕಿರಣ್ ನೀನ್ ಮಾತಾಡ್ತಾರಂತದ್ದು, ನೀನ್ ರಾಂಗ್ ಕಿರಣ್ ಮಾತಾಡ್ತಾರಂತದ್ದು.
ನೀನ್ ಕನ್ನಡ ಮಾತಾಡ್ತಿದ್ಯಾ ಅಣ್ಣ?
ನೋಡು ಕಿರಣ್, ನಾನು ಹೇಳ್ತೀನಿ, ಅಧಿಕಾರಿ ಇದಾರೆ, ಅವ್ರು ಪಬ್ಲಿಕ್ ಗೆ ನೋವಾಗಿರುತ್ತೆ. ಅವರು ಪಬ್ಲಿಕ್, ಅವ್ರ ಏನಾದ್ರು ಅವ್ರ ಮೇಲೆ ಏನಾದ್ರು ಫೈಟ್ ಮಾಡ್ಕೊಳ್ಳಿ, ಅವ್ರು FIR ಆದ್ರೂ ಮಾಡ್ಕೊಳ್ಳಿ, ಅವ್ರು ಹೊಡೆದಾದ್ರೂ ಮಾಡ್ಕೊಳ್ಳಿ, ನೀನ್ ಅದ್ರಲ್ಲಿ ಇಂಟರ್ಫಿಯರ್ ಆಗ್ಬೇಡ ಕಿರಣ್.
ನನಗೆ 1000 ಕ್ವಶನ್ ಕೇಳಪ್ಪ, ನನ್ನ ಹತ್ರ 1000 ಕ್ವಶನ್ ಕೇಳಿ, ನಾನು 1000 ಕ್ವಶನ್ ಕೇಳಿ ಕೇಳ್ರಿ.
ನಾನ್ ಹೇಳ್ತಿರೋದೇನು ಅಂದ್ರೆ ಅಣ್ಣ, ನಾನ್ ಹೇಳ್ತಿರೋದೇನು ಅಂದ್ರೆ ಹೌದು, ನಾನ್ ಹೇಳ್ತಿರೋದೇನು ಅಂದ್ರೆ ಕಾನೂನು ಪ್ರಕಾರ ಮಾಡ್ಲಿ.
ನಾನು ನೀನು ಒಂದೂರು ಕಿರಣ್, ಕಿರಣ್ ನಾನು ನೀನು ಒಂದೂರು, ಅವರು ಒಂದೂರು, ನಾವೆಲ್ಲ ಒಂದೂರವರು. ನಮ್ಮದೇನು ನಮ್ಗೆ ನೋವಾಗ್ತಾ ಇದೆ ಅಂದ್ರೆ ಅದ್ ಏನಾಗ್ತಾ ಇದೆ ಅದನ್ನ ನೋಡ್ಕೊಳ್ಳಿ.
ನಿಮಿಷ ಕೇಳಿಪ್ಪ ಸತೀಶ್,
ನೀನು ನನ್ನ ಮಗನ ಇನ್ನೊಂದು ಯಾರ್ ಕಿರಣನ ಮಗನು, ಯಾರ್ ಕಿರಣ್ ಮಗನು
ಅಲ್ಲ, ಮಗನೇ ಗಿಗನೆ ಅಂತ ಯಾರು ಅಂದಿಲ್ಲ.
ಯಾರು ಅಂದಿಲ್ಲ.
ಅಲ್ಲ ಕಿರಣ್, ಕಿರಣ್ ಬ್ಯಾಡ್ ವರ್ಡ್ಸ್ ಎಲ್ಲ ಕಿರಣ್ ಯಾವನ ಕಿರಣ್ ನಾನು ಹೇಳೋದು ಅಣ್ಣ ಇರಿ ಅಣ್ಣ, ಅಣ್ಣ ಇರಿ ಅಣ್ಣ ಒಂದ್ ನಿಮಿಷ.
ನೀವು ಎಲ್ಲ ಇಟ್ಕೆ ಫ್ಯಾಕ್ಟ್ರಿಗಳು ಅಂತ ಮತ್ತೆ ಮಾತಾಡಿದ್ರಲ್ಲ, ಅಲ್ಲ ಎಲ್ಲದಕ್ಕೂ ಮಾತಾಡಕ್ ಬಂದ್ರೆ ನಾವು ಮಾತಾಡ್ತೀವಿ. ಎಲ್ಲ ಇಟ್ಕೆ ಫ್ಯಾಕ್ಟ್ರಿಗಳು ಎಲ್ಲಾನು ಮಾಡೋದು ನಮ್ಗೂ ಗೊತ್ತಣ್ಣ.
ಕಿರಣ್ ಕಿರಣ್ ನಾನು ಹೇಳೋದು ಕಿರಣ್, ಕಿರಣ್ ಅದಕ್ಕೆ ನಾನು ಹೇಳ್ತಾ
ಈಗ ಎಲ್ಲ ಈಗ ನಿಮ್ದು ಹೋಗಿದೆ ಅಂತ ತಕ್ಷಣ ಇನ್ನೊಬ್ಬನ್ ಬುಡಕ್ ಹೋಗೋದಲ್ಲ.
ನಮ್ಗೆ ನಮ್ಮ ಡಾಕ್ಯುಮೆಂಟ್ ಕೊಡ್ತೀವಿ.
ಏನ ಸರ್ ಯಾವ್ದು?
ನಮ್ಗೆ ಏನಿದೆ ಒಂದು ನಿಮಿಷ ನಾವ್ ಹೇಳದ್ ಕೇಳಿ, ನಾವ್ ಹೇಳಿದ್ ಕೇಳಿ.
ಈ ಕಡೆ ಬನ್ನಿ, ಗಾಡಿ ಬರ್ತಾ ಇದೆ.
ನಿಮ್ಮ ಅಪ್ಪಂದಲ್ಲ ಗೌರ್ಮೆಂಟು, ಎಲ್ಲಾರ್ದು ಹೌದು.
ಅಪ್ಪ ಗಿಪ್ಪ ಬೇಡ ಸರ್, ಅಪ್ಪ ಗಿಪ್ಪ ಬೇಡ.
ಮತ್ತೆ ಡಾಕ್ಯುಮೆಂಟ್ ತೋರಿಸಿದ್ರೆ ಏನಂತೀಯ ನೀನು?
ಅಣ್ಣ ಯಾರ್ದು ಅಣ್ಣ ಒಂದ್ ನಿಮಿಷ, ಯಾರ್ದು ಅಲ್ಲ,
ಸತೀಶ್ ಕರೆಕ್ಟಾಗಿ ಮಾತಾಡಕ್ಕೆ ಕೇಳಿ ಸತೀಶ್. ಅಪ್ಪ ಗಿಪ್ಪ ಅಲ್ಲ, ಈಗ ಯಾವ್ದು ಬೇಕು ನಿಮ್
ಹೌದು ರೀ,
ಯಾರಪ್ಪಂದು ಅಲ್ಲ ಇದು ಬಿಡಿ.
ಜಾಗ? ಜಾಗ ಯಾವ್ದು?
ಅಲ್ಲ ಸರ್ಕಾರಿ ಜಾಗ
ನಮ್ದು ಯಾವ್ದು ನಾನು
ಯಾವ್ದು ಜಾಗ?
ಯಾರಪ್ಪಂದು ಅಲ್ಲ ಅದು,
ಹೇಳ್ತೀನಿ, ನಾನು ಯಾವ್ದು ಹೇಳ್ತೀನಿ.
ಜಾಗ ಕೊಡಿ ನಿಮ್ ಫಸ್ಟ್,
ಇದೇನ್ರಿ ಕಟ್ಕೊಂಡ್ರಿ?
ಎಲ್ಲಾರ್ದು, ನಿಮ್ದು ಅಷ್ಟೇ ನಮ್ದು ಅಷ್ಟೇ, ಎಲ್ಲಾರ್ದು
ಒಂದ್ ನಿಮಿಷ,
ನಿಮ್ ಜಾಗ
ಇರುತ್ತೆ.
ಇದೇನ್ ಕಟ್ಕೊಂಡಿದ್ದು?
ಕೊಡಿ.
ನನ್ ಜಾಗ ಒಂದ್ ನಿಮಿಷ ಉಂಡಪ್ಪ,
ಯಾರು ಪಂಚಾಯತಿಯವ್ರು ಕಟ್ಟೋರು ಪಂಚಾಯತಿಯವ್ರು ಕೇಳಪ್ಪ.
ಪಂಚಾಯತ್ ಇರೋದು,
ಇದಾರ ಇದಾರ ಕೇಳ.
ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಉಂಡಪ್ಪ.
ಪಂಚಾಯತ್ ಇರೋದು.
ನೋಡಿ ಎಷ್ಟು ಬೇಕು ಬಂದು ನನ್ ಮಾತು ಕೇಳಲ್ಲ ಅಂದ್ರೆ ನೀವೇನ್ರಿ?
ಅಣ್ಣ ಅಣ್ಣ ಒಂದ್ ನಿಮಿಷ ಅಣ್ಣ.
ನನ್ ಮಾತೇ ಕೇಳಲ್ಲ ಅಂದ್ರೆ
ನಾವ್ ಯಾಕೆ ಮಾತಾಡ್ಬೇಕು? ನಾವು ಮಾತಾಡ್ತಾರೆ ಬಿಡೋರಿ ಅಂತಾರೆ.
ಯಾವ್ದಾ ನೀನು ಅಂತೆ.
ಮಾತಾಡ ಕಲಿಬೇಕಾಗಿಲ್ಲ ನಾನು.
ಹಾ, ಮರ್ಯಾದೆ ಕೊಟ್ಟು ಮಾತಾಡೋದ್ ಕಲಿ ಫಸ್ಟ್ ಜನಕ್ಕೆ.
ನೀನ್ ಫಸ್ಟ್ ನೀನ್ ಅಧಿಕಾರಿ ಆಗಿ ನಿನ್ ಕೆಲಸ ಏನಂತ ಹೇಳು.
ನಾನು ಕೆಲಸ ಏನಿದೆ ನಾನು ಮಾಡ್ಕೊಂಡು ನೀನೇನು ಕೇಳೋದೇನಿಲ್ಲ.
ನನಗೆ ಗೊತ್ತು, 10 ಜನಕ್ಕೆ ಒಳ್ಳೇದಾಗೋ ರೀತಿ ಹೇಳ್ಬೇಕು.
ಅವಶ್ಯಕತೆ ಇಲ್ಲ.
ಯಾವ ತಿರ್ಬೇಕು ನನ್ನ ಮಗ ಹೇಳ್ದ ಅಂತೇಳಿ ಮಾಡೋದಲ್ಲ ಇಲ್ಲಿ.
మాట్లాడినాడు మర్యాద మాట్లాడినాడు
ಯಾರಿಗಾನ ಮರ್ಯಾದೆ ಕೊಟ್ಟು ಮಾತಾಡಿದ್ದೀರಾ ನೀವು ಇಲ್ಲಿ?
పద్నాలుగు మాట్లాడినాడు వాడు.
ನೀನ್ ಫಸ್ಟ್ ಸರ್ಕಾರಿ ಅಧಿಕಾರಿ ಆದ್ರೆ ರೌಡಿಗಳ ನೀವು.
ఏం ఇంకా
ಒಂದ್ ನಿಮಿಷ ನಮ್ಮಣ್ಣ, ನಾನು ಹೇಳಿದ್ ಕೇಳಿ, ನಮ್ಮಣ್ಣ ಹೇಳಿ ಒಂದ್ ನಿಮಿಷ ಹೇಳ್ಬಿಟ್ಟು ನಾನು ಹೇಳೋದ್ ಕೇಳಿ.
ಆಯ್ತು, ನಮ್ಮ ಅಣ್ಣ ಮಾತಾಡ್ತಾರೆ, ಏನ್ ಮಾತಾಡಿ ನಮ್ಮ ಅಣ್ಣನ ಹೇಳಿ. ಹೌದು, ನಮ್ಮ ಅಣ್ಣನ ಹೇಳಿ.
ಒಂದೇ ಸೆಕೆಂಡ್, ಏನ್ ಹೇಳಿದೆ?
ನಮ್ಮ ಡಾಕ್ಯುಮೆಂಟ್ ಕೊಡಕ್ ಟೈಮ್ ಕೊಡಿ.
ಒಂದ್ ನಿಮಿಷ ಇರಪ್ಪ.
ಆಯ್ತು ಆಯ್ತು.
ಕೇಳ್ರಿ ಇವ್ರೆ, ನೀವು ಡಾಕ್ಯುಮೆಂಟ್ ಕೊಡೋ ಅವಶ್ಯಕತೆ ಇಲ್ಲ ರೀ. ನಾನು ಇವತ್ತು ಡೆಮಾಲಿಷನ್ ಮಾಡ್ತಾ ಇಲ್ಲ, ಮಾರ್ಕಿಂಗ್ ಅಷ್ಟೇ ಸಾಹೇಬ್ರೆ ಕೊಡ್ತಾ ಇರೋದು. ಈಗ ಮಾರ್ಕಿಂಗ್ ಕೊಡ್ತೀನಿ. ನಿಮ್ದೇನು 911 ಇದೆ ಎಲ್ಲರ ಮುಂದೆನೂ ಹೇಳಿದ್ದೀನಿ ನಾನು, ಯಾರಿಗೂ ಕಿವಿಲೋಗಿ ಹೇಳಿಲ್ಲ. ನಿಮ್ಮ ಡಾಕ್ಯುಮೆಂಟ್ ತೊಗೊಂಡು ಪಂಚಾಯತಿಗೆ ಹೋಗಿ ದಯಮಾಡಿ ನಿಮ್ಮ ಡಾಕ್ಯುಮೆಂಟ್ 911 ಏನಿದೆ ಅದನ್ನ ತೊಗೊಂಡೋಗಿ ವೆರಿಫೈ ಮಾಡ್ಕೊಳ್ಳಿ. ನಿಮ್ಮ ಇಟ್ಕೆ ಗುಡ್ದು ಅಷ್ಟೇನೆ, ಇಟ್ಕೆ ಗುಡು ಮಾಡಂಗಿರ್ಲಿಲ್ಲ. ಯಾಕೆ ಅಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದ್ ನಿಮಿಷ ಇರಪ್ಪ,
ಎಷ್ಟಿದಾವೆ ಇಟ್ಕೆ ಫ್ಯಾಕ್ಟ್ರಿಗಳು?
ಒಂದ್
ಆಯ್ ಉಂಡಮ್ಮ,
ನಾನು ಹೇಳ್ತಾ ಇದ್ದಾನೆ ಈಗ
ನಿಮಿಷ ಇರ, ಒಂದ್ ನಿಮಿಷ ಇರ, ಹೇಳಿ
ಆಯ್
ಕೇಳಪ್ಪ.
ಹೇಳಿ
చెప్పండಮ್ಮ,
ಕಮರ್ಷಿಯಲ್
ಹೇಳಿ, ನೀವೇನ್ ಹೇಳ್ತೀರಿ ಹೇಳಿ, ನಾನು ಹೇಳ್ತೀನಿ ಹೇಳಿ.
ನಿಮ್ದು ಹೇಳಿ.
ಹಿಡುವಳಿ ನಂಬರಲ್ಲಿ ಮಾಡ್ತಾ ಇದ್ದೀರಲ್ಲಪ್ಪ, ಹಿಡುವಳಿ ನಂಬರಲ್ಲಿ ಮಾಡ್ತಾ ಇದ್ದೀರಾ. ಈಗ ನಾನು ಕಸ ವಿಲೇವಾರಿ ಮಾಡಬೇಕಾದ್ರೆ ಆಫೀಸರ್ಸ್ಗಳು ಬಂದಾಗ ನೋಡಿದ್ರು ಅಂದರೆ ನಾಳೆ ಅವ್ರ ಮೇಲೆ ಬೇರೆ ಕೆಲಸ ಮಾಡ್ತಾರೆ. ನಾನು ತೆಗಿಸ್ತಾ ಇದ್ದೀನಿ, ತೆಗಿಸ್ಕೊಂಡು ನೀವು ನಿಮಗೆ ಒಂದು ಕನ್ವರ್ಷನ್ಗೆ ಹಾಕೊಂಡು ಇಟ್ಕೆ ಕೂಡ ಕನ್ವರ್ಷನ್ಗೆ ಹಾಕಿ ಮಾಡಿಸ್ಕೊಳ್ಳಿ, ನಾನೇ ಬೇಡ ಅಂತ ಹೇಳಿದ್ದೀನಿ. ಅಷ್ಟೇ ನಾನು ಈಗ ಹೇಳ್ತಾ ಇರೋದು.
ಆ ಪಾಯಿಂಟ್ ನೀನ್ ಬೇಕಾದ್ರೆ ಏನ್ ಬೇಕಾದ್ರೂ ಮಾಡಿಸ್ಕೋ.
ಕೇಳಪ್ಪ, ಒಂದು ನಿಮಿಷ ಇರಪ್ಪ, ಒಂದು ನಿಮಿಷ ಕೇಳಿ.
ಹೇಳಿ.
FIR ಮಾಡಿ ಅಂತ ಯಾಕೆ ಹೇಳಿದೆ ಅಂದರೆ, ಕರೆಂಟ್ನ ಇದರಲ್ಲಿ ಬಿಟ್ಟಿದ್ದಾರೆ, ಜಮೀನ್ ಮೇಲೆ ಬಿಟ್ಟಿದ್ದಾರೆ. ತುಳಿದು ಯಾವ ನಾನು ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರಿ?
ಸರಿ ಸರಿ.
ನಾಳೆ ನಾನೇ ಬರ್ಬೇಕು ತಿರ್ಗಾ, ಆಯಿತಾ? ಎರಡನೇದು, ಈಗ ಇಲ್ಲಿ 4 ಮನೆ ಎಲ್ರಿ ಯಾರು ಅಪ್ಪ ನೋಡಿ, ಈ ಅಪ್ಪ ಬಂದರು ನೋಡಪ್ಪ, ಇದನ್ನ ನೀನು ತೊಗೊಂಡೋಗಿ ಪಂಚಾಯತಿಲಿ ಕೊಟ್ಟು ಕೇಳ್ಕೊ ಅಂತ ಹೇಳಿ. ಆ ಅಪ್ಪನ ನಾನೇನೋ ಹೊಡೆದಾಕದ್ನಾ?
70 ఏండ్లైంది, 70 ఏండ్లైంది, 70 ఏండ్లు,
ಕೇಳಿದ್ನೇನಪ್ಪ ನಿಮ್ಮನ್ನ?
ಅಲ್ಲ ಇರ್ಲಿ, ಅದು 70 ವರ್ಷ ಅಲ್ಲಿ
ಒಂದು ನಿಮಿಷ
50 ఏళ్ళు.
ಒಂದೇ ಒಂದು ನಿಮಿಷ, ಒಂದ್ ನಿಮಿಷ ಉಂಡಪ್ಪ ಚೆಪ್ತಾ ಉಂಡಾರೋ ಹೇಳಿ ಸರ್.
ಆಯ್ತಾ? 9 and 11 9 and 11 ನಿಮ್ದೇನಿದೆ ಎಲ್ಲ ಎತ್ಕೊಂಡು ಪಂಚಾಯತಿಲಿ ರೆಫರ್ ಮಾಡ್ಕೊಳ್ಳಿ. ನಾನು ಹ್ಯಾಂಡ್ ಓವರ್ ಮಾಡ್ತೀನಿ ಪಂಚಾಯತಿಗೆ ಇದಿದೆ ಅಂತ. ಅವ್ನು ಕಾನೇಶುಮಾರಿ ನಂಬರ್ ಕೊಟ್ಟು ಕಂಟಿನ್ಯೂ ಮಾಡ್ಕೊಂಡವರು, ಇನ್ನೊಂದು ನಂಬರ್ ಕಂಟಿನ್ಯೂ ಮಾಡೋರು, ನನಗೆ ಸಂಬಂಧ ಇಲ್ಲ.
ಕಾನೇಶ್ ನಂಬರು
ನನ್ನ ಜಾಗ, ನನ್ನ ಸರ್ಕಾರಿ ಜಾಗ ಏನಿದೆಯಲ್ಲ ಸಾಹೇಬ್ರೆ, ಅದನ್ನ ನಾನು ಮಾರ್ಕ್ ಮಾಡಿ ಕೊಡ್ತಾ ಇದ್ದೀನಿ.
ಒಂದು ನಿಮಿಷ ಇರೋರು ಹೇಳ್ಬಿಡಿ, ನಿಮ್ದು ಹೇಳ್ಬಿಡಿ.
ಅಷ್ಟು ಬಿಟ್ಟರೆ ನಾನು ಇಲ್ಲಿ ನಿಂತ್ಕೊಂಡು ಏನು ಬೈಡ್ರೆ ಮಾಡ್ತಾ ಇಲ್ಲ. ಈಗೂ ಅಷ್ಟೇ ಮಾರ್ಕ್ ಮಾಡಿಕೊಟ್ಟು ನಾಳೆ ಅಬ್ಜೆಕ್ಷನ್ ಬಂದರೆ ಅದನ್ನು ಮತ್ತೆ ರೀವೆರಿಫೈ ಮಾಡೋಕ್ಕೆ ನಿಮ್ಗೆ ಅಧಿಕಾರ ಇದೆ, ಮಾಡ್ಕೊಳ್ಳಿ.
ಒಂದು ಮಾಡಿ, ಒಂದು ನಿಮಿಷ ನಾವು ಮಾತಾಡ್ಬೋದಾ?
ನನ್ನ ಜಾಗ ನಾನು ವೆರಿಫೈ ಮಾಡಿಸಿದ್ದೀನಿ. ಅದು ಬಿಟ್ಟು ಅಲ್ಲಿ ಇನ್ನೊಂದು ಅಲ್ಲ ಹೇಳ್ಬಿಡ್ತೀನಿ ಕೇಳಿ, ಇನ್ನೊಂದು ನಿಮ್ಮವ್ರದ್ದು ಯಾರ್ದೋ ಗೊತ್ತಿಲ್ಲ, ನಿಮ್ಮವ್ರದ್ದು ಇನ್ನೊಬ್ರದ್ದು ಇರ್ರಿ.
ಹಾಂ ಹೇಳ್ಬಿಡಿ. ಹಾಂ,
ಮಾಡ್ಲ ಮಾಡ್ಲ ಮಾಡ್ಲ.
ಹಾಂ ಹೇಳಿ.
ನಮಗೆ ಕ್ರಯ ಆಗಿರೋದಿದೆ 3-4 ತಲೆಮಾಂತರದಿಂದ ನಮಗೆ ಏನು ಚೇಂಜ್ ಆಫ್
ಹಾಂ ಹ್ಞೂ
ಇದೆಲ್ಲ ಸ್ಪಾಟಲ್ಲೇ ಇದ್ದೀವಿ.
ಇದು ಏನು ಒಬ್ಬರಿಂದ ಒಬ್ಬರ ಕೈ ಬದಲಾವಣೆ ಆಗಿರೋ ಡಾಕ್ಯುಮೆಂಟ್ ಇದೆ, ಏನೋ ವ್ಯವಹಾರ ಆಗಿದೆ.
ಆಯಿತು, ಹೌದು ಹೌದು ಆಗಿದೆ, ಹ್ಞೂ ವಹಿವಾಟಾಗಿದೆ, ಹ್ಞೂ ಹೌದು,
ಈ ಡಾಕ್ಯುಮೆಂಟ್ ಎಲ್ಲ ನಮ್ಗೆ ಸಬ್ಮಿಟ್ ಮಾಡ್ತೀವಿ.
ಹ್ಞೂ
ಅಲ್ಲಿಯೇ ತನಗೆ ನಮಗೆ ಟೈಮ್ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ.
ಹ್ಞೂ ತಗೊಳ್ಳಿ.
ನೀವು ಏನು ನಿಮ್ಗೆ ಎಲ್ಲಿ ಬರುತ್ತೆ ಅಂತ ಬೇಕಾದ್ರೆ ಮಾರ್ಕ್ ಮಾಡ್ಕೊಳ್ಳಿ.
ನಾನೇನು ಮಾಡ್ತೀನಿ ಸರ್?
ನೀವು JCB ಎತ್ತೋದು ಹಳ್ಳ ಎತ್ತೋದು ಬೇಡ.
ಸರ್ ಕೇಳಿ ಸರ್, ಅಲ್ಲ ನಿಮ್ಮ ಪಾಯಿಂಟಲ್ಲಿ ಹೇಳ್ಬಿಡ್ತೀನಿ ಕೇಳಿ.
ಒಂದು ನಿಮಿಷ ನಾನು ಕೇಳ್ಬಿಡಿ ಸರ್, ನೀವು ಹೇಳಿದ್ದೆಲ್ಲ ಹೇಳ್ಬಿಡಿ.
JCB ತಗೊಂಬಂದು ಮನೆ ಉಳಿಸ್ತಾ ಇರಲಿಲ್ಲ, ಎಲ್ಲ ಇಲ್ಲೇ ನಿಂತವ್ರು ಕೇಳಿ. ನಾನು ಅವ್ರವ್ರಿಗೆ ಟೈಮ್ ಕೊಟ್ಬಿಟ್ಟು ಅವ್ರವ್ರದ್ದು ಎಳೆದ್ಬಿಟ್ಟು ಎಲ್ಲಿ ನಮಗೆ ಪಾಯಿಂಟ್ಗೆ ಹೋಗೋಕ್ಕಾಗಲ್ವಲ್ಲ ಅಲ್ಲಿಗೆ JCB ಎಳಿಸ್ತಾ ಇದೀನಿ, ಮನೆಗಳಿಗೆ ಎಳಿಸ್ತಾ ಇಲ್ಲ.
ಒಂದು ನಿಮಿಷ ನಾನು ಹೇಳೋದು, ಒಂದು ನಿಮಿಷ ಸಾಹೇಬ್ರೆ, ನೀವು ಹೇಳಿದ್ದು ಕೇಳೋದು, ನಾವು ಹೇಳಿದ್ದು ಕೇಳಿ, ನಾವು ಹೇಳಿದ್ದು
ನನಗೂ ಮಾನವೀಯತೆ ಇದೆ, ನನಗೆ ಮನೆ ಮಠ ಇದೆ, ಆಯ್ತಾ ಸರ್? ಅಷ್ಟು ನಾವು ಕಟಕರಾಗಿ ನಾವು ಅಧಿಕಾರಿಗಳು ಟ್ರೀಟ್ ಮಾಡಲ್ಲ. ಮತ್ತೆ
ಸರಿ ಆಯ್ತು ಅಣ್ಣ, ಅದೆಲ್ಲ ಇರ್ಲಿ.
ಕೇಳಿ. ನಾವು ಹೇಳಿದ್ದೇನೆಂದರೆ, ಇವಾಗ ನೀವು ಸರ್ವೆ ಮಾಡಕ್ಕೆ ಬಂದಿದ್ದೀರಾ,
ಅದು
ಹ್ಮ್
ಇವಾಗ ಇಲ್ಲೊಂದು ಕಲ್ಲು ಹಾಕ್ತೀರಾ, ಅಲ್ಲಿ ಆ ಕಡೆ ಹಾಕಿ ಕಲ್ಲು, ನಿಮ್ಮದು ಏನಿದೆ ಅಂತ ಹಾಕಿ.
ಹ್ಮ್ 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 ಹ್ಮ್
ಸರ್ಕಾರ ನಿಮಗೇನು ಆದೇಶ ಕೊಟ್ಟಿದೆಯೋ, ನಿಮ್ಗೆ ಏನು ಡಾಕ್ಯುಮೆಂಟ್ ಇದೆಯೋ, ಆಸ್ ಎ ರೂಲ್ ಪ್ರಕಾರ ನೀವು ಡಾಕ್ಯುಮೆಂಟ್ ಇದ್ದರೆ ಒಂದು ಕಲ್ಲು ಹಾಕಿರಿ, ಆಯಿತಾ?
ಹೌದು, ಆಯ್ತು
ಮಿಕ್ಕಿದ್ದು ನಮ್ಮ ಹತ್ರ ಏನು ಡಾಕ್ಯುಮೆಂಟ್ ಇದೆ ಅದನ್ನು ನಾವು ಸಬ್ಮಿಟ್ ಮಾಡಿ.
ಸರ್, ಧಾರಾಳವಾಗಿ ನಿಮ್ದು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ.
ಒಂದು ನಿಮಿಷ ಮಾಡಿ. ಇದು ಎಲ್ಲಿಂದ ಎಲ್ಲಿಗೆ ಗಂಟ ಕೊಟ್ಟಿದ್ದಾರೋ ನಿಮ್ಗೆ ಗೊತ್ತಿಲ್ಲ.
ನನಗ ಸರ್, ನನಗೆ ಈಗ ಅಲ್ಲೇ ಹೇಳ್ತೇನೆ, ಎಲ್ಲರ ಮುಂದೆ ಹೇಳ್ತೀನಿ ಕೇಳಿ.
ನನಗೆ ಎಂಟೈರು ಈ ಓಣಿ ಅಂತ ಎಲ್ಲಿ ಬರುತ್ತೆ. ಹಾಂ ಹ್ಞೂ
ನನಗೆ ಪಾಯಿಂಟ್ ಇರೋದು ನನಗೆ ಲಾಸ್ಟ್ ಇದಕ್ಕೆ ಏನೋ ಗ್ರಾಮ ಠಾಣೆಗೆ ಎಲ್ಲ ಹೇಳ್ಬಿಡ್ತೀನಿ ಸತೀಶ್.
ಸಾಹೇಬ್ರೆ ದಯವಿಟ್ಟು ಸರ್ ಒಂದ್ ನಿಮಿಷ, ನಾವ್ ಹೇಳೋದ್ ಕೇಳಿ ಸರ್, ನಾವ್ ಹೇಳೋದ್ ಕೇಳಿ.
ಗ್ರಾಮ ಠಾಣೆ ಅಲ್ಲ ಫುಲ್ ಹೇಳ್ಬಿಡ್ತೀನಿ, ಒಂದ್ ನಿಮಿಷ ಕೇಳಿ ಸತೀಶ್, ಒಂದ್ ನಿಮಿಷ ಫುಲ್ ಹೇಳ್ಬಿಡ್ತೀನಿ ಕೇಳಿ.
ನೀವು ನಿಮ್ಮ ಪಾಯಿಂಟ್ ಸರ್, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ ಸರ್, ದಯವಿಟ್ಟು ನಾವು
ಸೆಪ್ರಿ.
ಅಲ್ಲ ಅಲ್ಲ
ಹಾಂ
ಮಾತಾಡೋರ್ಗೆ ಇರಿ ಸರ್, ನೀವು ದಯವಿಟ್ಟು ಇರಿ ಸರ್.
ಅಲ್ಲ, ಈಗ ನೀವೇನ್ ಹೇಳ್ತಾ ಕೇಳಿಸ್ಕೊಳ್ಳಿ.
ಸರ್ ನಾವ್ ಹೇಳೋದ್ ಕೇಳಿ ಸರ್, ದಯವಿಟ್ಟು ಕೇಳ್ಕೊಳ್ಳಿ.
ಸಾಹೇಬ್ರೆ, ಒಂದು ನಿಮಿಷ ಇರಿ, ಒಂದು ನಿಮಿಷ ಹೇಳಿ, ಒಂದು ನಿಮಿಷ ಹೇಳಿ,
ಈಗ ಓಣಿ ಇಲ್ಲಿಂದ ಸ್ಟಾರ್ಟ್ ಆಗಿ ಇಲ್ಲಿಗೆ ಎಂಡಾಗಲ್ಲ.
ಇಲ್ಲ ಇಲ್ಲ ಇಲ್ಲ, ಅದನ್ನೇ ಹೇಳ್ತೇನೆ, ಅದಕ್ಕೆ ನಾನು ಫುಲ್ ಹೇಳ್ತೇನೆ ಕೇಳಿಸ್ಕೊಳ್ಳಿ.
ಇದನ್ನ ಮಾತ್ರ ಏನಕ್ಕೆ ಸರ್? ಅದನ್ನೇ ನಾನ್ ಕೇಳಂತದ್ದು.
ಈಗ ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಈಗ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ ಒಂದ್ ನಿಮಿಷ ಕೇಳಿ
ಇದನ್ನ ಮಾತ್ರ ವೈಮನಸ್ಸಿಲ್ದೆ, ಇದನ್ನ ಜಿದ್ದಿಲ್ದೆ, ಯಾರಿಗೋ ಬೇಕು ಬೇಕು ಅಂತ ಇಲ್ದೆ ಇದೇ ಒಂದು ಜಾಗನ ಮಾಡುವಂತದ್ದು ಏನಿದೆ?
ಊರ್
ಇಲ್ಲಿಂದಲೂ 2 ಕಿಲೋಮೀಟರ್ ಹಿಂದ್ಗಡೆ
ಸತೀಶ್,
ಸುತ್ಕೊಂಬರೋದು.
ಮುಂದ್ಗಡೆಯಿಂದ ಓಣಿ ಇದೆ,
ಏಯ್ ಒಂದ್ ನಿಮಿಷ ಇರಪ್ಪ, ಮಾತಾಡ್ಬೇಡಿ, ಆಯ್ತು,
ಒಂದು ನಿಮಿಷ ಇರಪ್ಪ
ಮುಂದ್ಗಡೆಯಿಂದ ಏನಕ್ಕೆ
ಒಂದ್ ನಿಮಿಷ
ಸತೀಶ್ ಅವರೇ, ನಿಧಾನ
ಮಾಡ್ತಾ ಇಲ್ಲ?
ಕೇಳಿ ಸತೀಶ್, ಕೇಳಿ ಸತೀಶ್ ಉತ್ತರ ಹೇಳ್ಬಿಡ್ತೀನಿ ಕೇಳಿ, ಸತೀಶ್ ಉತ್ತರ ಹೇಳ್ಬಿಡ್ತೀನಿ.
ಕೇಳಿ ಒಂದು ನಿಮಿಷ ಸಾಹೇಬ್ರೆ. ನಿಮ್ಮ ಹೆಸರು ಏನೋ ಗೊತ್ತಿಲ್ಲ. ಹಾಂ ಸತೀಶ್ ಕೇಳಿ.
ಸತೀಶ್, ಈಗ
ಇಲ್ಲವರೆಗೂ ಎಂಡಾಗುತ್ತೆ,
ಎಲ್ಲೇ ನೀವು
ಅದನ್ನೇ ನಾನು ಹೇಳ್ತಾ ಇರೋದು,
ಇಲ್ಲಿಂದ ಸ್ಟಾರ್ಟ್ ಆಗಿ ಇಲ್ಲವರೆಗೂ ಎಂಡಾಗುತ್ತೆ.
ಕಸಗ ಘಟಕ ಇದೆಯಲ್ಲ.
ಬಟ್
ಹಾಂ
ಅದನ್ನೇ ನಾನು ಮಾಡ್ತಾ ಇರೋದು.
ನೀವು ಇಲ್ಲಿ ಸ್ಟಾರ್ಟ್ ಮಾಡ್ಕೊಂಡು ಇಲ್ಲವರೆಗೂ ಬೇಕು ಅನ್ನೋಂಥದ್ದು ಏನಿದೆ?
ಇಲ್ಲ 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 ಇಲ್ಲ, ನಾನು
ಹೌದು, ನಿಮ್ಗೆ ಒತ್ತುವರಿ ಕಾಣಿಸಿದ್ ಇಷ್ಟೇನಾ ನಿಮ್ಗೆ?
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಈಗಪ್ಪ
ತಮಗ್ ಕಾಣಿಸಿದ್ ಇಷ್ಟೇನಾ ಸರ್ ನಿಮ್ಗೆ ಒತ್ತುವರಿ?
ಒಂದು ನಿಮಿಷ ಒಂದು ನಿಮಿಷ.
ಆ ಕಡೆ ಎಲ್ಲ ಒತ್ತುವರಿ ಇಲ್ವಾ ಸರ್ ಅದು?
ಕೈ ಎತ್ತು ಒಂದ್ ನಿಮಿಷ. ಇಲ್ಲಿ
ನಾತನ ಒಂದು ಇಷ್ಟ ನೋಡಪ್ಪ
ಹೌದು,
ಇಲ್ಲಿ
ಮಾತಾಡ
ಅದೇ ಉಂದಿ ಸೇಮೆ. ಇವಾಗ ಅದು ಇನ್ನು ದೊಡ್ಡದಾಗಿದೆ ಇದು, ಇವಾಗ ಅದು ಸೇಮೆ, ಇದು ಸೇಮೆ.
ನಿಮ್ಮವ್ರು ಏನ್ ಕೊಟ್ಟವ್ರು ನೋಡ್ಕೊಳ್ಳಿ.
ಹೌದು ಸರ್, ಇದು ನಾವು
ಇಷ್ಟಕ್ಕೆ ನೀವು
ಒಂದ್ ನಿಮಿಷ ಕೊಡಿ
ಅದನ್ನೇ ಕೇಳ್ತಾ ಇರೋಂಥದ್ದು.
ಒಂದ್ ನಿಮಿಷ,
ಈ ಬಳ್ಳೂರ್
ಇಲ್ಲಪ್ಪ, ಇದೆ
ಈಗ ಒಂದ್ ನಿಮಿಷ
ಪಂಚಾಯತಿ ಇದೆಯಲ್ವಾ, ಪಂಚಾಯತಿಯಲ್ಲಿ ಮಾಡಿರೋಂಥದ್ದು
కొలుస్తా ఉండేది
ಕೇಳಿಪ್ಪ.
ತಪ್ಪೇನಂತ ನಾವು ಕೇಳ್ತಾ ಇರೋಂಥದ್ದು.
ನೀವು ಮೆಂಬರ್ ಅಲ್ವಾ
ನಮ್ಗೆ ಓದ್ಬೋದಲ್ವಾ?
ನೀವು ಅಧ್ಯಕ್ಷ,
ಸರ್? ಒಂದ್ ನಿಮಿಷ
ಓದ್ಬೋದಾ ನಾವು?
ನಾವು ಈಗ
ಫೋಟೋ
ಕೊಡಿ,
ಬಂದಿರೋಂಥದ್ದು ಮೆಂಬರು, ನಾವು
ಕೇಳಿ,
ನಮ್ಗೆ ಓದೋದಕ್ಕೆ ಕೊಡಿ.
ಮೆಂಬರನ್ನ
ನೀವು ಮೆಂಬರ್ ಅಲ್ವಾ?
ఇదే కొలుస్తా ఉండేది.
ಇವತ್ತೊಂದ್ ದಿನದಲ್ಲಿ ಬಂದಿದೀವಿ. ನಮಗೆ ಇದ್ರ ಮುಂಚಿತವಾಗಿ ಏನಾಗಿದೆ ನಮ್ಗೆ ಗೊತ್ತಿಲ್ಲ.
ಸತೀಶ್ ಒಂದ್ ನಿಮಿಷ ಕೇಳು.
ఇది
ಅದೇ
ನಮ್ ಗಮನಕ್ಕೆ ಬಂದಿ ಇರಿ
కొలుస్తుంది
ಇಲ್ಲಿ ಊರು ಇಲ್ಲಿ.
ಸರ್, ನಾವು ಮಾತಾಡೋಂಥದ್ದು ಕೇಳಿ ಸರ್, ದಯವಿಟ್ಟು ಕೇಳಿ.
ఊరు ఇది కొలుస్తా ఉండేది.
ఒక ನಿಮಿಷ ಮುಂದೆ, ఒక ನಿಮಿಷ ಮುಂದೆ
PDO ಸಾಹೇಬ್ರ ಬನ್ನಿ ಇಲ್ಲಿ, ಬನ್ನಿ ಸರ್ ಇಲ್ಲಿ. PDO ಸಾಹೇಬ್ರ, ನಿಮಗೆ ಸ್ಕೆಚ್ ಬರೋಂಥದ್ದು ಇಲ್ಲಿಂದ ಇಲ್ಲಿಗೆ ನಾವು ಒತ್ತುವರಿ ಇರೋಂಥದ್ದು ನೀವೇನಂತ ಹಾಕಿರ್ತೀರಾ?
ನಾನು ಏನ್ ಬರ್ದಿದ್ದೀನಿ ಲೆಟರ್ ನೋಡಿ, ನಾನೇನ್ ಲೆಟರ್
ಓಸುತ್ತಿಲ್ಲ.
ಆಯ್ತು, ಹಳೇದೆಲ್ಲಿ ಅಂದ್ರ ನೀವೇನಂತ ಹಾಕಿರ್ತೀರಾ?
ಬರ್ದಿದ್ದೀನಿ ನೋಡಿ ಸರ್. ಅಲ್ಲ, ನಾನೇನ್ ಲೆಟರ್ ಬರ್ದಿದ್ದೀನಿ ನೋಡ್ರಿ ನೋಡ್ರಿ.
ಹೋಗಿ ఒక ನಿಮಿಷ ಮುಂಡೆ ಸತೀಶ್, ఒక ನಿಮಿಷ ಮುಂದೆ.
ಊರು ಇಲ್ಲಿಗೆ ಮಾತ್ರ ಹೆಂಡಾಗುತ್ತಾ ಒತ್ತುವರಿ ಆಗಿರೋಂಥದ್ದು?
ಹೌದು, ಇದು ಒಂದ್ ನಿಮಿಷ, ಒಂದ್ ನಿಮಿಷ ಇದೆ, ಒಂದ್ ನಿಮಿಷ, ಅವ್ರಿಗೆ ಗೊತ್ತಿಲ್ಲ.
ಬೇರೆ ಮುಂದೆ ಮುಂದೆ ಬರಲ್ವಾ? ಹೋಣಿ ಅಲ್ಲಿಗೆ, ಅಲ್ಲಿಂದ ಅಲ್ಲಿಗೆ ಸ್ಟಾಪ್ ಆಗುತ್ತಾ?
ಒಂದ್ ನಿಮಿಷ, ಒಂದ್ ನಿಮಿಷ PDO ಸಾಹೇಬ್ರೆ ಬನ್ನಿ.
ಫುಲ್ ಓದ್ಲಿ.
ಅಲ್ಲ, ನಾನು ಕೊಟ್ಟರೆ ಲೆಟರ್ ನೋಡಿ ಸರ್.
ಒಂದ್ ನಿಮಿಷ ಸಾಹೇಬ್ರೆ, ನೀವು ಯಾವನೋ ಉದ್ದೇಶಪೂರ್ವಕವಾಗಿ ಕಂಪ್ಲೇಂಟ್ ಕೊಟ್ಟು ಯಾವನ
ಅಲ್ಲ, ಅದೇ ಅದೇ ಓಕೆ ಓಕೆ. ಇಲ್ಲ ಇಲ್ಲ, ನಾನು ಪ್ರಕಾಶ್ ರೆಡ್ಡಿ
ಹೌದು, ಉದ್ದೇಶಪೂರ್ವಕವಾಗಿ
ಕೈಯಲ್ಲೋ
PDO ఈ ఊర్లో
ಆಗಿರೋಂಥದ್ದು ಇದೆಲ್ಲ.
ಇರಪ್ಪ చెప్పు.
ఒక సెకండ్, నేను ఒక సెకండ్ మాట్లాడుతాను. PDO ఈ ఊర్లో పుట్టినాడా? PDO తెలుసునా? యాడికా ఉంది అని
ರೀ ಗೌಡ್ರೆ,
ಹೌದು,
తెలుసునా?
ಯಾರೋ ಕೋಟ್ರೆ ನನ್ನ ಮಗ
ಸ್ಟಾರ್ಟಿಂಗ್ ಅಲ್ಲಿ ಹಂಗೇನಾದ್ರು ಇತ್ತಂದ್ರೆ ಪಂಚಾಯತಿಗೆ ಏನಕ್ಕೆ ಇರ್ಬೇಕು ಅವರು?
తెలుసునా? తెలుసునా? ఈ ఊరు ఓని యాడికా ఉంది అని ఆయన తెలుసునా?
PDO ಅಲ್ಲ, PDO ಏನಕ್ಕಾಗಿರ್ಬೇಕು ಅವರು?
ఆయన ఏమి ఇచ్చేది?
ಇನ್ನೇನು ಊರು ಸುತ್ಕೊಂಡ್ಬಂದ್ರೆ
ಅಲ್ಲ, PDO
ಇಲ್ಲಿ ನೋಡ್ತಾ ಇದ್ದೀವಲ್ಲ, ಎಲ್ಲರಿಗೂ ಗೊತ್ತಾಗುತ್ತೆ. ನೀವು ಇಲ್ಲಿ ಓಣಿ ಅಂತ ಮಾತ್ರ ಮೆನ್ಷನ್ ಮಾಡಿದ್ದೀರಾ. ಎಲ್ಲಿ ಕಾರ್ಯಾಲಯಕ್ಕೆ CS ಉಪಕರಣ ಒದಗಿಸಿ ಕೊಡುವಂತೆ ಕೋರಲಾಗಿದೆ. ತೆಲುಗು ತುಮಕೂರು ಗ್ರಾಮ ಪಂಚಾಯತಿ ಕಡೆಯಿಂದ ಪಾವತಿಸಿದ್ದು ಈ ಮೂಲಕ ಅಷ್ಟೇ.
ಅಷ್ಟೇ ಅವ್ರದ್ದು. ಇರೇ ಒಂದ್ ನಿಮಿಷ.
ನಿಮ್ಮದಷ್ಟೇ. ಇದ್ರದ್ದೇನಿದೆ ನಿಮ್ಮದೇನಿದೆ? ನಿಮ್ದ ಸಾಹೇಬ್ರೆ ಇದು? ಇದೆಲ್ಲ ನೀವು ಮಾಡಿಕೊಟ್ಟಿರೋದು ಇದು?
ನಾವು ಮಾಡಲ್ಲ.
ಅಲ್ಲ, ಇದು
ವಿಷಯ.
ತಹಸೀಲ್ದಾರ್
ಇದು ತಹಸೀಲ್ದಾರ್ದು. ಇದು ಕೊಟ್ಟಿರೋದು ನಮ್ಮರೇನಾ?
ಹೌದು. ಇಲ್ಲ ಇಲ್ಲ, RIV report ಅದು.
ಹಾಂ, ಇದ್ಯಾರು ಸಾಹೇಬ್ರೆ ಮಾಡಿರೋ?
ಸರ್ವೆ
ತಾಲೂಕು ಸರ್ವೆ ಭೂಮಾಪಕರು. ಇಷ್ಟಕ್ಕೆ ಮಾತ್ರ ಮಾಡಿಸಿದವರು. ಇದು ಯಾರೇ ಮಾಡ್ಸಿರ್ಲಿ, ಒಂದ್ ನಿಮಿಷ
ಯಾರನ್ನ ಮಾಡಿಸ್ಕೊಳ್ಳಿ.
ತಾಳ್ಮೆ.
ಈ ಕುಂಟೆ ಎಲ್ಲಿದೆ ಕೇಳು.
ಅಲ್ಲಿ ನೀವು ಮಾಡೋಂಥದ್ದು,
ಒಂದ್ ನಿಮಿಷ ರಪ್ಪ,
ಕುಂಟೆ ಎಲ್ಲಿದೆ ಕೇಳು.
ನೀವು ಎಲ್ಲಿಂದ ಎಲ್ಲರಿಗೂ ಓಣಿ ಇದೆ, ಓಣಿ ಇರೋಂಥದ್ದು
ಯಾರಾದ್ರೂ ಒಬ್ರು ಮಾತಾಡಿ ಅಕ್ಕ. ನೋಡಿ ಸಾಹೇಬ್ರೆ,
ಏ ಒಂದ್ ನಿಮಿಷ ಇರಿ, ಅವ್ರು ಮಾತಾಡ್ತಾವ್ರೆ, ಒಂದ್
ಎಲ್ಲೆಲ್ಲಿ ಗುರ್ಸೋದು
ಇಲ್ಲಿ ನೋಡಿ ಸಾಹೇಬ್ರೆ,
ನಿಮಿಷ ಇರಿ.
ಕೇಳಿದೀರಾ ನೀವು?
ಇಲ್ಲಿ ನೋಡಿ, ಬನ್ನಿ ಸಾಹೇಬ್ರೆ, ಇಲ್ಲಿ ಇದೆಯಲ್ಲ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಎಲ್ಲಿಂದ ಎಲ್ಲರಿಗೂ ಬರುತ್ತೆ ಅಂತ ಹೇಳಿದೀರಾ ನೀವು? ಅದನ್ನ ನೀವು ನಿಮಗ್ ಗೊತ್ತಿರ್ಬೇಕು ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ,
ಪಂಚಾಯತಿ ಎಲ್ಲಿ ಕೊಟ್ಟಿದೆ ಸರ್?
ನಿಮಗೆ ಅದೇ ಬೇಕಿರೋಂಥದ್ದು.
ಈಗ ರೆಡ್ಡಿ ಸಾಹೇಬ್ರೆ ಕೇಳಿ
ನಾವು ಈ ಊರವರಲ್ಲ ಬಿಡಿ.
ಯಾರಿಗೆ ಯಾರಿಗೆ ಜಿದ್ದಿದೆಯೋ, ಯಾರಿಗೆ ಬೇಕಿಲ್ವೋ ಅದನ್ನ ಮಾಡಿರ್ತಾರೆ.
ಸಾಹೇಬ್ರೆ, ಪಂಚಾಯತಿ ಎಲ್ಲಿಂದ ಲೆಟರ್ ಕೊಟ್ಟವ್ರೆ ಏನ್ ಕೇಳಿದ್ದಾರೆ?
ಒಂದ್ ನಿಮಿಷ, ಒಂದ್ ನಿಮಿಷ.
ನೀವು ಕರೆಕ್ಟ್ ಅಲ್ವಣ್ಣ?
ಕುಂಟೆ చూడప్ప.
ಇವಾಗ
ಒಂದ್ 5 ನಿಮಿಷ ಇರು. ಈಗ ಒಂದ್ ನಿಮಿಷ ಇರಪ್ಪ, ನೀನ್ ಮಾತಾಡಬೇಡ. ಕೇಳಿ, ಈಗ PDO ಕೊಟ್ಟಿರೋದು ಒಂದಿದೆಯಲ್ಲ, PDO ಕೈಲಿ ನಿಮ್ ಲೆಟರ್ ಹಾಕ್ಸಿ. ಆ ನಾಗರ ಕೌ ಇಲ್ಲ ಏನದು
ಆಗಲ್ಲ PDO ಅವರೇ, ಇಲ್ಲಿ
ನಾಗಲ ಕಳ್ಸಿ.
ಈ ಕುಂಟೆ ఏమైనా
ಸುಮಾರು ಇಷ್ಟು ವರ್ಷದಿಂದ ವಾಸ ಇದ್ದಾರೆ ಅಲ್ವಾ? ಈ ಮನೆಗಳು ಕಟ್ಕೊಂಡಿದ್ದಾರೆ, ಕರೆಂಟ್ ಕೊಟ್ಟಿದ್ದಾರೆ, ಅವ್ರಿಗೆ ವಾಸಯೋಗ್ಯ ಪತ್ರ ಕೊಟ್ಟಿದ್ದೀರಾ, ಕೆಲವೊಬ್ರಿಗೆಲ್ಲಾನು ಏನೇನೋ ಮಾಡ್ಕೊಟ್ಟಿದ್ದೀರಾ ಅಲ್ವಾ? ಅದು ಬಿಟ್ಟು ಇವಾಗ ಖಾಲಿ ಇರೋ ಜಾಗಕ್ಕೆ ಮಾತ್ರ ನೀವು ಇದು. ಒಂದ್ ನಿಮಿಷ ಸರ್, ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ನಿಮ್ಗೆ ಗೊತ್ತಿಲ್ಲ ಸಾಹೇಬ್ರೆ, ದಯವಿಟ್ಟು ಪ್ಲೀಸ್,
ಹೌದು ಸಾಹೇಬ್ರೆ, ನೀವು ನೋಡ್ಬೇಕು ಸಾಹೇಬ್ರೆ, ಅದಕ್ಕೆ ಮಾರ್ಕಿಂಗ್ ಕೊಡಿ
ಆಯ್ತು, ನೀವು ಮಾತಾಡ್ಬೇಡ, ಮಾತಾಡ್ಬೇಡ,
ದಯವಿಟ್ಟು ನಿಮ್ಗೆ ಗೊತ್ತಿಲ್ಲ ಇದು ಇದು
ಅಂತ ಹೇಳ್ತಾ ಇರೋದು.
ಮಾತಾಡ್ಬೇಡಿ.
ಇದು ಇದ್ರದ್ದು ನೀವಿರಿ, ಇಲ್ಲಿ ಇದರಿಂದ ಬರ್ಬೇಕಾಗಿತ್ತು ಅವರು.
ಅಲ್ಲ ಅಲ್ಲ, ನೀವು ಇರಿ, ತಾವಿರಿ, ತಾವಿರಿ, ತಮಗೆ ಗೊತ್ತಿಲ್ಲದಿರೋಂಥದ್ದಲ್ಲ ಇದು. ಓಣಿ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಎಲ್ಲಿ ಎಂಡ್ ಆಗುತ್ತೆ?
ನ್ಯಾಯಯುತವಾಗಿ ಸರ್ವ ಜನರಿಗೂ ನ್ಯಾಯ ಸಿಗಬೇಕು ಅಂದ್ರೆ, ಎಲ್ಲಾರ್ಗು ನ್ಯಾಯ ಸಿಗ್ಬೇಕಂದ್ರೆ, ಒಂದ್ ನಿಮಿಷ
ನೀರು ಮ್ಯಾಲಿಂದ ಕೆಳಗ್ ಬರೋದು, ಕೆಳಗಿನಿಂದ ಮ್ಯಾಲ್ಕ್ ಹೋಗಲ್ಲ.
ಅವ್ರು ಹೇಳ್ತಾವ್ರೆ
ಗೋಪಾಲ್ ರೆಡ್ಡಿ ಅವರೇ, ನಾವ್ ಅದೇ ಹೇಳ್ತಾ ಇದೀವಲ್ಲ, ಇಲ್ಲಿ ಏನು ಕುಂಟೆ ಬರುತ್ತೆ ಸಾಹೇಬ್ರೆ,
ಹಾ ಹಾ ಹೇಳು.
కుంటే అయితే
ಅಲ್ಲಿಂದ ಬಂದು ಸರ್ವೆ ಮಾಡಿಸ್ಲಿ.
కుంటే అయితేనప్పా.
ಮುಂದಕ್ಕಿದೆ.
ಒಂದ್ ನಿಮಿಷ ಅಣ್ಣ, ನಾನು ಹೇಳೋದು ಅಲ್ಲಿಂದ ಬರ್ಲಿ, ಅದೇ ಹೇಳ್ತಾ ಇದ್ದೀನಿ ನಾನು.
ಮುಂದಕ್ಕಿದೆ.
ನ್ಯಾಯಬದ್ಧವಾಗಿ ಯಾವನ
ಮುಂದಕ್ಕಿದೆ.
ನೀವು ಊರಿಗೊಂದು PDO ಅಂದ್ರೆ ನೀವೊಂದು ಅಧಿಕಾರಿ,
ಕೇಳ್ಕೊಬೇಕಿತ್ತು ಹಿಂಗೆ ಏನ್ ಮಾಡ್ಬೇಕಂತ. ಓಣಿ ಅಂದ್ರೆ ಇಲ್ಲಿಂದ ಇಲ್ಲಿಗೆ ಸ್ಟಾಪ್ ಆಗೋಂಥದ್ದಲ್ಲ. ಓಣಿ ಅಂದ್ರೆ ಆ ಮೂಲೆಯಿಂದ ಈ ಮೂಲೆವರೆಗೂ ಬರುತ್ತೆ. ಇದೆಲ್ಲ ಬಳ್ಳೂರನೇ ಇದು, ಇದು ಬಂದ್ಬಿಟ್ಟು ಬೇರೆ ಊರಲ್ಲ ಇದು, ಇದೇನ್ ಬೇರೆ ಊರಲ್ಲ ಇದು, ಇದು ಬಳ್ಳೂರನೇ. ಬಳ್ಳೂರು
ಹೇಳ್ಬೇಕು ನೀವು. ಏನು ಅವರು ಚೇರ್ಮನ್ ಆಗೋದು ಯಾಕೆ ಪಬ್ಲಿಕ್ ಮಾಡ್ತಾರೆ ಆಗಲ್ವಾ?
ಚೇರ್ಮನ್ ನೀವೆಲ್ಲ ಯಾಕೆ ಸೇರಪ್ಪ ಮಾಡಿದ್ರ?
ಚೇರ್ಮನ್ ಯಾವನ್ ಸೆಲೆಕ್ಟ್ ಮಾಡೋದು? ನಿಮ್ಮನ್ನ ಸೆಲೆಕ್ಟ್ ಮಾಡೋದು?
ಪಂಚಾಯತ್ ಅಡ್ಡ ಪಂಚಾಯತ್
హలో హలో, వాళ్ళే చెప్తారో వాళ్ళే చెప్పిస్తారో ఉండు. దాని వస్తుంది ఊరికే ఉండు, రొచ్చు ఉండు, ఊరికి సైలెంట్ ఉండు.
ಏನ್ ಅವ್ರ ಹೆಸರು? ಎಷ್ಟು ಬೈತಾರೆ ಅವರು? ಅಲ್ಲಿ ಹೋಗಿ ಕೆರೆ ಹತ್ರ ಮಾತಾಡಿದ್ರೆ ದೌರ್ಜನ್ಯ ಮಾಡ್ತಾರೆ ರೈತರ ಮೇಲೆ ಎಲ್ಲಾನು. ಅಧಿಕಾರಿಗಳಂದ್ರೆ ದೌರ್ಜನ್ಯ ಮಾಡ್ಬೇಕಾ?
ನೀವು ಬಂದ ಮೇಲೆ ಬಳ್ಳೂರು ಎಲ್ಲಿ ಗಂಟೆ ಇದೆ ನಿಮ್ಗೆ ಗೊತ್ತಿಲ್ವಾ?
ವಾಟ್ಸಪ್ ಅಲ್ಲಿ ಬೆಳಗ್ಗೆ ಕಳ್ಸಿ.
ಇಲ್ಲ ಇಲ್ಲ, ನನಗೆ ಕಳಿಸ್ಬೇಡಿ, ಅವ್ನಿಗೆ ಕಳಿಸ್ಬೇಡಿ. ಪಂಚಾಯತಿ ಕೂತ್ಕೊಂಡು ಕ್ಲಿಯರ್ ಮಾಡ್ಕೊಂಡು ಇನ್ನು ಎರಡು ಮನೆಯವರು ಕೂತ್ಕೊಂಡು ಪಂಚಾಯತಿ. ನಿಮ್ದು ನನ್ನ ಹತ್ರ ಸೊಲ್ಯೂಷನ್ ಇಲ್ಲ. ನಿಮ್ದು ಏನಾದ್ರು ಪಂಚಾಯತಿ
ನನ್ನ ಡಾಕ್ಯುಮೆಂಟ್ ಏನಿದೆ ಅಂತ ನಂದು 100 ವರ್ಷದ ಇತಿಹಾಸ ಇದೆ.
ಕೊಡಿ. ನಾನು ಅವಾಗಲೇ ಹೇಳಿದ್ನಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ.